ಶತ್ರುಗಳು ಎಲ್ಲೂ ಇರಲ್ಲ, ನಮ್ಮ ಹತ್ರದಲ್ಲೇ ಇರ್ತಾರೆ. ಅದರಲ್ಲೂ ಸಹ ನಮ್ಮವರೇ ಆಗಿರ್ತಾರೆ, ನಮ್ಮ ವೀಕ್ನೆಸ್ನ ತಿಳ್ಕೊಂಡಿರ್ತಾರೆ ಅನ್ನೋದಕ್ಕೆ ಒಂದು ಪ್ರತ್ಯಕ್ಷ ಸಾಕ್ಷಿ ಅನ್ನೋದಾದರೆ madenur manu ಅವರ ಕೇಸ್. ನಟನಾಗಿ ಸ್ಯಾಂಡಲ್ವುಡ್ನಲ್ಲಿ ಮಿಂಚಬೇಕು, ನನ್ನೊಂದು ಕಟೌಟ್ ಬೀಳಬೇಕು ಮೊದಲನೇ ಸಿನಿಮಾಗಂತ ಆಸೆ ಪಟ್ಟಿದ್ರು. ಆದರೆ ಅವ್ರು ಅನ್ಕೊಂಡಿದ್ದೇ ಬೇರೆ, ಆಗಿದ್ದೇ ಮತ್ತೊಂದು. ಸದ್ಯಕ್ಕೆ ಎಲ್ಲವೂ ಸಾಲ್ವ್ ಆಗಿ ಹೊರಗೆ ಬಂದಿರೋವಂಥದ್ದು. ಆದರೆ ಮತ್ತೆ ಸಮಸ್ಯೆ ಎಲ್ಲಿ ಎದುರು ಮೈ ಮೇಲೆ ಎಳ್ಕೋತಾರೆ ಅನ್ನುವಂಥದ್ದು ಮತ್ತೊಂದು ಪ್ರಶ್ನೆ ಬಂದಿರುವಂಥದ್ದು. ಯಾಕಂತ ಹೇಳಿದ್ರೆ ಇತ್ತೀಚೆಗಷ್ಟೇ ಸಂತ್ರಸ್ತೆ ಸುದ್ದಿಗೋಷ್ಠಿಯನ್ನು ನಡೆಸಿ ಒಂದಷ್ಟು ಆಪಾದನೆಗಳನ್ನ ಮಾಡಿದ್ರು. ನಾನು ಈ police station Annapurna police station ಅಲ್ಲ, ಈ ಬದಲಾಗಿ ಬೇರೆ ಪೊಲೀಸ್ ಸ್ಟೇಷನ್ ಅಲ್ಲಿ ನಾನು ಈ ತನಿಖೆ ಮುಂದುವರಿಬೇಕು, ಪೊಲೀಸರು ಸರಿಯಾಗಿ ತನಿಖೆಯನ್ನ ಮಾಡಿಲ್ಲ ಅನ್ನುವಂಥದ್ದು ಅವರ ಒಂದು ಆರೋಪ ಆಗಿತ್ತು. ಸದ್ಯ ಈ ಆರೋಪಕ್ಕೆ madenur manu ಅವರು ಏನು ಸ್ಪಷ್ಟನೆ ಕೊಡ್ತಾರೆ? ಸದ್ಯ ಎಕ್ಸ್ಕ್ಲೂಸಿವ್ ಆಗಿ ಇವತ್ತು ಸಿಕ್ಕಿರುವಂಥದ್ದು, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ, ಅವರ ಸ್ಟೇಟ್ಮೆಂಟ್ ಏನಾಗಿರುತ್ತೆ ಅನ್ನುವಂಥದ್ದು. ಮನು ಅವರೇ ನಮಸ್ತೆ. ಇಷ್ಟು ದಿನ ಕೈಗೆ ಸಿಕ್ಕಿರಲಿಲ್ಲ, ಹೇಗೆ ನಡೀತಿದೆ ಲೈಫು? ಜೈಲಿಂದ ಹೊರಗೆ ಬಂದಾದ್ಮೇಲೆ ಏನು ಮಾಡಿದ್ರಿ?
ಸದ್ಯಕ್ಕೆ ಏನೂ ಮಾಡ್ತಾಯಿಲ್ಲ. ಈಗ ಆಗಿರೋ ತಪ್ಪನ್ನು ಕರೆಕ್ಷನ್ ಮಾಡ್ಕೊತಾ ಇದ್ದೀನಿ. ಮತ್ತೆ ರಿಕವರಿ ಆಗಬೇಕು, ಮತ್ತೆ ಹಳೆ ಮನು ಆಗಬೇಕು ಅನ್ನೋದು ತುಂಬ ಒದಾಡ್ತಾ ಇದ್ದೀನಿ. ಇನ್ನೂ ಆಗ್ತಾಯಿಲ್ಲ, ಒದಾಡ್ತಾ ಇದ್ದೀನಿ.
ಸಿನಿಮಾ ಪ್ರಮೋಷನ್ ಅಂತ ಸಾಕಷ್ಟು ಓಡಾಡ್ಬಿಟ್ರಿ, ಆದರೆ ಸಿನಿಮಾ ರಿಲೀಸ್ ಹಿಂದಿನ ದಿನ ಈ ರೀತಿ ಆಯಿತು. ಏನು ನನ್ನ ಮನಸ್ಸಿಗೆ ಏನು ಅನ್ನಿಸ್ತು? ಜೊತೆಗೆ ಆ ಮೈ ಸದ್ಯಕ್ಕೆ ಆ ಮೈಂಡ್ಸೆಟ್ ಹೇಗೆ ಈಗ ನಿಭಾಯಿಸ್ತಿದ್ದೀರಾ ಅಂತ?
ಅಂದರೆ ಕನಸು ಒಂದೇ ಸತಿ ಒಂಥರ ಈ ಆಕ್ಸಿಡೆಂಟ್ ಆದಾಗ ಒಂಚೂರು ಚಿಕ್ಕ ಪುಟ್ಟ ಉಳ್ಕೊಂಡ್ರೆ ಹೆಂಗೋ ಬದುಕ್ಬಿಡ್ತೀವಿ. ಇದು ಸಮ್ ಕಂಪ್ಲೀಟ್ ಅರ್ಧ ಹಬ್ಬ ಮಾಡಿ ಸ್ಮಶಾನ ಮಾಡಾಕ್ಬಿಟ್ರಲ್ಲ, ಅದು ಲೈಫಲ್ಲಿ ಮರೆಯೋಕ್ಕಾಗಲ್ಲ. ಮೇ ಇಪ್ಪತ್ತ್ಮೂರು ಅನ್ನೋದನ್ನು ಲೈಫಲ್ಲಿ ಮರೆಯೋಕ್ಕಾಗಲ್ಲ. ಗೊತ್ತಿಲ್ಲ ಇದರಲ್ಲಿ ಏನು ಸಿಕ್ತೋ ಏನೋ ಗೊತ್ತಿಲ್ಲ. ಇನ್ನು ಕೇಸ್ ಹಾಕಿರೋದು ಅದೇನಿದೆ ಕಾನೂನು ಅದು ನೋಡ್ಕೊಳುತ್ತೆ, ಅದ್ರ ಬಗ್ಗೆ ನಾನು ಮಾತಾಡಲ್ಲ. ನನಗೀಗ ಆಗಿರೋದು ಒಂದೇ ಆಡಿಯೋ ಬಗ್ಗೆ ಅಷ್ಟೇ. ನನಗೆ ಪಶ್ಚಾತ್ತಾಪ ಡೈಲಿ ಕೊರಗ್ತಾ ಇದ್ದೀನಿ, ಹಿಂಗಾಗ್ಬಿಡ್ತಲ್ಲ ಹಿಂಗಾಗುತ್ತೆ. ನಾನು ನಾರ್ಮಲಾಗಿ ಮಾತಾಡಿದರೆ ಕೊರಗ್ತಿರ್ಲಿಲ್ಲ, ಏನೋ ಮಾತಾಡಿರ್ಬೋದೇನೋ ನಾನು ಅಂದ್ಕೊಂಡು ರಿಲೀಸ್ ಆದಾಗ ಊರಿಗೆ ಹೋಗ್ಬಿಡ್ತಿದ್ದೆ, ಬಿಡಪ್ಪ ನಾನು ಮಾತಾಡಿದ್ದೀನಿ ಹಿಂಗೆ ಅಂತ ಏನೋ ಅನ್ಕೊಂತಿದ್ದೆ. ಬಟ್ ನಾನು ಉದ್ದೇಶಪೂರ್ವಕ ಮಾತಾಡಿಲ್ದೇ ಇರೋದ್ರಿಂದ ಕೊರಗ್ ಕೊರಗು ಡೈಲಿ ಕೊರಗ್ತಾ ಇದೆ. ಹಿಂಗೆ ಮಾತಾಡ್ಬಿಟ್ನಲ್ಲ, ಅದು ದೊಡ್ಡ ದೊಡ್ಡವ್ರ ಬಗ್ಗೆ ಚಿ ಅಂದಾಗ ಚಿಕ್ಕವರು ದೊಡ್ಡವರು ಅಂತ ಬರಲ್ಲ, ಬಟ್ ಅನ್ಬಾರ್ದಿತ್ತು. ಅದು ಏನಕ್ಕೆ ಹಂಗೆ ಅಂದೆ, ಏನು ಮಾತಾಡಿದೆ, ಏನು ಕತೆ ಅನ್ನೋದು ನನಗೂ ಗೊತ್ತಿಲ್ಲ. ಕೆಲವು ವಿಚಾರಗಳನ್ನೆಲ್ಲ ಕೆಲವರು ದೊಡ್ಡ ದೊಡ್ಡವ್ರ ಹತ್ರ ಹೇಳಿದ್ದೀನಿ. ನಾನು ಹೋಗೋಕ್ಕಿಂತ ಮುಂಚೆ ಇವರು ಕೂಡ ಹೋಗಿ ಸ್ವಲ್ಪ ಕೊಟ್ಬಿಟ್ಟಿದ್ದಾರೆ ಎಲ್ಲರಿಗೂ, ಬರ್ತಾನೆ ಕ್ಷಮೆ ಕೇಳೋಕ್ಕೆ ಬರ್ತಾನೆ ಹಿಂಗೆಲ್ಲ ಒಂದಿಷ್ಟು ಹೇಳ್ಬಿಟ್ಟಿದ್ದಾರೆ ಅಲ್ಲಿ ಹೋಗಿ. ಇವರು ಆಡಿಯೋಗಳು ಕೊಟ್ಟಿದ್ದಾರೆ. ಬಟ್ ಏನೇ ಆದರೂ ಕೂಡ ಅವರೆಲ್ಲ ನನ್ನ ಸಾಕ್ಷಿಗಳನ್ನೆಲ್ಲ ನೋಡಿದರು. ನಾನೆಲ್ಲ ರೆಕಾರ್ಡ್ಗಳು ವೀಡಿಯೋಗಳೆಲ್ಲ ಮಾಡ್ಕೊಂಡಿಲ್ಲ. ಯಾಕೆ ನಮಗೆ ಅಷ್ಟೆಲ್ಲ ನಾವು ನಾವು ಊರ ಕಡೆಯಿಂದ ಬಂದಿರೋದು, ಯಾವ ಆಡಿಯೋ ರೆಕಾರ್ಡು ವೀಡಿಯೋಗಳು ನಾನು ಯಾವುದೂ ಮಾಡಿಲ್ಲ, ಮಾಡೋದೂ ಇಲ್ಲ, ಮುಂಚೆ ಮುಂದಕ್ಕೂ ನಾನು ಮಾಡಲ್ಲ. ಹಾಗಾಗಿ ಇದೇ ಕೊರಗಲ್ಲಿ ಡೈಲಿ ಒದ್ದಾಡ್ತಾ ಇದ್ದೀನಿ. ಇದಕ್ಕೆ ಮೂರು ಜನರ ಒಂದು ಆಶೀರ್ವಾದ ಕಾಯ್ತಾ ಇದ್ದೀನಿ. ಈಗ ಧ್ರುವ ಅಣ್ಣವ್ರದ್ದು ಆಯಿತು, ಕ್ಲಿಯರ್ ಆಯಿತು. ಫೋನ್ ಮಾಡಿದೆ, ಮಾತಾಡಿದ್ದೆ. ಅವ್ರು ಹೇಳಿದ್ದು ಒಂದೇ, ನಂದು ಬಿಡು, ತಾಯಿ ಹೆಂಡ್ತಿ ಮಗು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊ.
ಸೀನಿಯರ್ ಶಿವಣ್ಣವ್ರನ್ನ ದರ್ಶನ್ ಸರ್ನ ಕೇಳು, ಅವ್ರು ಕೇಳ್ಕೊ, ನಂದೇನಿಲ್ಲ ಬಿಡು ಅಂತ ಅಂತ ಸುಮ್ಮನಾದರು. ದರ್ಶನ್ ಸರ್ನ ನಾನು ಮೀಟ್ ಮಾಡೋಕ್ಕೆ ಟ್ರೈ ಮಾಡ್ತಾನೇ ಇದ್ದೀನಿ. ಅವರು ಶೂಟಿಂಗು ಸುಮಾರು ಕಡೆ ಬ್ಯುಸಿ ಇರೋದ್ರಿಂದ ಜೊತೆಲಿರೋರ್ನೆಲ್ಲ ಮೀಟ್ ಮಾಡಿದೆ. ಅವರು ಅವ್ರೇನು ತಲೆಗೆ ಹಾಕ್ಕೊಂಡಿಲ್ಲ ಬಿಡಪ್ಪ ಅಂತ ಅಂದರು. ಇನ್ನು ಫ್ಯಾನ್ಸ್ ಎಲ್ಲ ಸುಮಾರು ಜನ ನನಗೆ ಒಂದು ಒಳ್ಳೊಳ್ಳೆ ಮೆಸೇಜ್ ಇನ್ಸ್ಟಾದಲ್ಲೆಲ್ಲ ನಿನ್ನೆ ದೊಡ್ಡ ದೊಡ್ಡ ಫ್ಯಾನ್ಸ್ ಎಲ್ಲ ಸಿಕ್ಕಾಪಟ್ಟೆ ಅವರೆಲ್ಲ ಮೆಸೇಜ್ ಮಾಡಿದ್ದು ಒಂದೇ, ನಮ್ಮ ಬಾಸ್ ಹೇಳ್ಕೊಟ್ಟಿರೋದು ಒಂದೇ, ಬಿದ್ದವ್ರನ್ನ ಕಲ್ಲಾಗಿ ಹೊಡಿಬೇಡಿ, ಕೈ ಹಿಡ್ದು ಎತ್ತಿ ಅಂತ ಹೇಳಿದ್ದಾರೆ, ತಲೆ ಕೆಡಿಸ್ಕೋಬೇಡಿ. ನಮ್ಮ ಬಾಸ್ನೇ ಕೆಲವು ಎಷ್ಟೆಷ್ಟೋ ಕಾಂಟ್ರವರ್ಸಿ ಮಾಡ್ತಾರೆ, ನಮ್ಮ ಬಾಸ್ ನಾವು ಬಿಟ್ಕೊಟ್ಟಿಲ್ಲ ಅಂದ್ರಲ್ಲಿ ನೀವೊಬ್ಬ ಕನ್ನಡಿಗ, ಒಬ್ಬ ಅಪ್ಪಟ ರೈತ, ಆಗಿದೆ ತಪ್ಪು, ಕ್ಷಮಾಪಣೆ ಕೇಳಿದ್ದೀರ, ಅದನ್ನು ನಾವು ಸೆಲೆಬ್ರಿ ಅವ್ರು ಸೆಲೆಬ್ರಿಟಿಗಳಾಗಿ ನಾವಂತೂ ನಿಮ್ಮ ಮುಂದಿನ ದಿನಗಳಲ್ಲಿ ಸಪೋರ್ಟ್ ಮಾಡ್ತೀವಿ, ತಲೆ ಕೆಡಿಸ್ಕೋಬೇಡಿ, ಬಾಸ್ ಇದನ್ನು ತಲೆಗೆ ಹಾಕೊಂಡಿಲ್ಲ ಅಂತ ಹೇಳಿದರು. ಇನ್ನು ಶಿವಣ್ಣ ಅವ್ರದ್ದು ಅದೇ ನನಗೆ ಪಾಪ ಅವರು ಈ ವಯಸ್ಸಲ್ಲಿ, ಯಾಕೆಂದ್ರೆ ಈಗಿನ ಆರೋಗ್ಯದಿಂದ ಒಂದು ಚೇತರಿಸ್ಕೊಂಡು ಆಚೆ ಬಂದಿರೋದ್ರಿಂದ ಈ ಮಾತು ಬಂದಿರೋದು ನನಗೆ ಒಂಥರ ಅದು ಈ ವಾಯ್ಸ್ ರೆಕಾರ್ಡ್ ಕೇಳೋಕ್ಕೆ ಒಂಥರ ಆಗ್ತಿದೆ ನನಗೆ. ಈ ಥರ ಆಗ್ತಾಯಿದ್ದಾಗ ಇಡೀ ಅವ್ರ ಫ್ಯಾಮಿಲಿಗೆಲ್ಲ ನೋವಾಗಿದೆ, ಮನ್ಸಿಗೆ ತುಂಬ ನೋವಾಗಿದೆ ಅವ್ರಿಗೆ. ಹಾಗಾಗಿ ಈ ಮೂಲಕ ಕ್ಷಮೆ ಯಾಚಿಸಿದ್ದೀನಿ, ಒಂದು ಬಹಿರಂಗವಾಗಿಯೂ ಕೇಳಿದ್ದೀನಿ. ಈಗ ಮತ್ತೊಮ್ಮೆ ಮಗದೊಮ್ಮೆ ಇಡೀ ಅವ್ರ ಫ್ಯಾಮಿಲಿಗೆ, ಶಿವಣ್ಣವ್ರಿಗೆ ತುಂಬ ಹೃದಯದಿಂದ ಪ್ರೀತಿಯಿಂದ ಕ್ಷಮೆ ಕೇಳ್ತೀನಿ. ಈ ಪುಟ್ಟ ಕಲಾವಿದ, ನನಗೆ ಬ್ಯಾಕ್ಗ್ರೌಂಡ್ ಅನ್ನೋದೇನಿಲ್ಲ, ಒಂದು ಆರ್ಕೆಸ್ಟ್ರಾ ಬ್ಯಾಕ್ಗ್ರೌಂಡ್ ಬಿಟ್ಟರೆ, ಒಂದು ರೈತರು ರೈತರ ಕುಟುಂಬದಿಂದ ಬಂದಿರೋದು, ಕೃಷಿ ಬಿಟ್ಟರೆ ನಂಗೆ ಎರಡು ಬ್ಯಾಕ್ಗ್ರೌಂಡ್ ಬಿಟ್ಟರೆ ಮೂರನೇದೇ ಕಲೆ ಬ್ಯಾಕ್ಗ್ರೌಂಡು. ಕಲೆಯಲ್ಲಿ ನನಗೆ ಯಾರೂ ಬ್ಯಾಕ್ಗ್ರೌಂಡ್ ಇಲ್ಲ, ಒಬ್ಬನೇ ಒಂದು ಟ್ಯಾಲೆಂಟ್ನ ನಂಬ್ಕೊಂಡು ಬಂದಿದ್ದೀನಿ, ಕಲೆ ನಂಬ್ಕೊಂಡು ಬಂದಿದ್ದೀನಿ. ಶಿವಣ್ಣವ್ರು ಏನಾರ ಒಂದು ಮಾತು ಆಗಿದ್ದಾಗೋಯ್ತು, ಕ್ಷಮಿಸಿದ್ದೀನಪ್ಪ ಅಂತ ಒಂದು ಮಾತು ಬಂದರೆ ನನ್ನ ಸಿನಿಮಾ ಮತ್ತೆ ರೀ ರಿಲೀಸ್ ಅವಕಾಶ ಸಿಗುತ್ತೆ. madenur manu ಮತ್ತೆ ಒಂದು ಚೇತರಿಸ್ಕೊತಾನೆ. ಮತ್ತೆ ಮುಂದಿನ ದಿನಗಳಲ್ಲಿ ನಾನು ಯಾವ ತಪ್ಪು ಮಾಡಲ್ಲ. ಮುಂದೆ ಏನಾದರೂ ನಾನು ಬೆಳವಣಿಗೆ ಚೆನ್ನಾಗಾಯಿತು, ಏನೋ ಒಂದು ಇಂಪ್ರೂವ್ಮೆಂಟ್ ಆದೆ ಅಂದರೆ ಈ ಮೂರು ಜನಗಳ ಒಂದು ಆಶೀರ್ವಾದನೇ ಸಾಕ್ಷಿ, ಅವರಿಗೆ ಅದು ಕ್ರೆಡಿಟು.
ಈಗ ಆಡಿಯೋ ರಿಲೀಸ್ ಆಯಿತು. ಇವರು ಸಂತ್ರಸ್ತೆ ನನಗೊಂದು ಮಾತು ಹೇಳಿದ್ರು, ಅಂದರೆ ಆಡಿಯೋ ರಿಲೀಸ್ ಆದಂತಹ ಸಂದರ್ಭದಲ್ಲಿ audio first of all Darshan sir ಇರ್ಬೋದು, ಶಿವಣ್ಣ ಇರ್ಬೋದು, ಧ್ರುವ ಇರ್ ಇರ್ಬೋದು. ನಾನು ದರ್ಶನ್ ಅವರ ದೊಡ್ಡ ಅಭಿಮಾನಿ, ಹೋಗಿ ಹೋಗಿ ಅವ್ರ ಬಗ್ಗೆ ನಾನು ಪ್ರಶ್ನೆ ಕೇಳ್ತೀನ, ಅವ್ರ ಬಗ್ಗೆ ಟ್ರಿಗರ್ ಮಾಡ್ತೀನ ನಾನು ಅನ್ನುವಂಥದ್ದು.
ಅವರಿಗೆ ಗೊತ್ತು ಮೇಡಮ್ ಮನು, ನಾನು ಯಾಕೆಂದರೆ ಅವತ್ತು ಹೋಗೋಕ್ಕಿಂತ ಮುಂಚೆ ಕುತ್ಕೊಂಡು ಮಾತಾಡಬೇಕಾದ್ರೆ ನಾನು ಇವ್ರು ಮೂರು ಜನದ ಬಗ್ಗೆನೂ ನಾನು ಮಾತಾಡಿದ್ದೀನಿ. ನಾನು ದರ್ಶನ್ ಸರ್ ಬಗ್ಗೆ ಮಾತಾಡಿದ್ದೀನಿ.
ಏನಕ್ಕೆ ಆ ವಿಚಾರ ಬಂತು?
ನಾನು ಸ್ಟಾರ್ಟಿಂಗು ಅಂದರೆ ಖುಷಿಯಾಗೇ ಇದ್ದರು ಎಲ್ಲರೂ, ಖುಷಿಯಾಗಿ ಅವತ್ತು ಹೋಗಿದ್ದು. ಪ್ರಪಂಚಕ್ಕೆ ಯಾರಿಗೂ ಗೊತ್ತಿಲ್ಲ ಅಲ್ಲಿ ಏನು ನಡೀತು ಅನ್ನೋದೇ ಗೊತ್ತಿಲ್ಲ, ಹೊರಗಡೆ ಏನು ಬಂದಿದೆ, ಮಾತಾಡಿದ್ನಾ ತಪ್ಪಾ, ಅವ್ನ ಬಾಯಿಂದ ಬಂತ ಅಷ್ಟೇ ಬೇಕಾಗಿರೋದು ಅಂತಲೇ ಅಂತಾರೆ. ಬಟ್ ನನ್ನ ಹತ್ರ ಏನಾರ ದುಡ್ಡು ಇಲ್ಲ ಬ್ಯಾಕ್ಗ್ರೌಂಡ್ ಏನಾರು ಇದ್ದಿದ್ರೆ ಆಡಿಯೋ ಬಿಟ್ಟ ತಕ್ಷಣ ನಾನಲ್ಲ, ನನ್ನ ಜೊತೆಲೆಲ್ಲರೂ ಹೋಗಿ ಹೊಡೆದವ್ರಿಗೆ ಕ್ಷಮೆ ಕೇಳಿಸಿ ಅವ್ರ ಬಾಯಲ್ಲೇ ಫೇಕ್ ಆಡಿಯೋ ಅಂತಲೇ ಹೇಳಿಸ್ಬಿಡೋರು. ಬಟ್ ನನ್ನ ಹತ್ರ ದುಡ್ಡಿಲ್ಲ, ಬ್ಯಾಕ್ಗ್ರೌಂಡ್ ಇಲ್ಲ, ಇಲ್ಲ ಸ್ಟೇ ಏನಾರು ಅವತ್ತಾನ ತರ್ತಿದ್ದೆ, ಬಿಟ್ಟ ತಕ್ಷಣನಾದರೂ ತರ್ತಿದ್ದೆ. ಬಟ್ ನನಗೆ ಅಷ್ಟೆಲ್ಲ ಗೊತ್ತಿಲ್ಲ. ನಾನು ಮಾತಾಡಿದ್ನಿ ಅನ್ನೋದು ಗ್ಯಾರಂಟಿ ಇದ್ದಿದ್ರೆ ಏನೋ ಪ್ರೀ ಪ್ಲ್ಯಾನ್ ನಾನು ಮಾಡ್ಕೊತಿದ್ದೆ. ನನಗೇನು ಗೊತ್ತಿಲ್ಲ ಇವ್ರು ಹೆಂಗೆ ಹೆಂಗೆ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ಪ್ರೀ ಪ್ಲ್ಯಾನ್ ಹೆಂಗೆ ಹೆಂಗೆ ಮಾಡ್ಕೊಂಡಿದ್ದಾರೆ ಅದು ನನಗೆ ಗೊತ್ತಿಲ್ಲ. ನಾನು ಅವ್ರೇನು ಅವ್ರೇನು ಮೂಗಿಡ್ಕೊಂಡು ಟ ನನ್ನೆಲ್ಲ ಫುಲ್ಲು ಹಿಂಸೆ ಕೊಟ್ಟೇನು ಕುಡಿಸಿಲ್ಲ.
ನಾನು ಮೂರು ವರ್ಷದಿಂದ ಒಂದು ಡ್ರಾಪು ನಾನು ಕುಡ್ದಿಲ್ಲ. ಅವ್ರು ಕುಡ್ದಿರೋದೆಲ್ಲ ಅವ್ರ ಮನೆಗೆ ಹೋದಾಗಲೇ. ಒಂದು ಅಂದರೆ ನನ್ನ ಸಿನಿಮಾಗೋಸ್ಕರ ಸುಮಾರು ಚರ್ಚೆಗಳು ನಡೀತಾನೆ ಇತ್ತು. ನಿಲ್ಲಿಸ್ತೀನಿ, ಹಂಗೆ ನಿಲ್ಲಿಸ್ತೀನಿ, ಬೇಡ, ನಿಮ್ಮ ಕೈ ಮುಗಿ ಕಾಲಿಗೆಲ್ಲ ಬಿದ್ದಿದ್ದೀನಿ ಕೇಳಿ ನೋಡಿ, ಕಾಲಿಗೆಲ್ಲ ಬಿದ್ದು ಹಿಂಗೆಲ್ಲ ಕೈ ಮುಗ್ದೀನಿ, ಬೇಡ, ನನ್ನ ಉಸಿರು ನನ್ನ ಜೀವ ನನ್ನ ಸಿನಿಮಾ, ಬೇಡ ಹಂಗೆ ಮಾಡಬೇಡಿ, ಮೂರು ವರ್ಷ ತುಂಬ ಕಷ್ಟಪಟ್ಟಿದ್ದೀನಿ ಅಂತ ಅಂದಾಗ ಆಯಿತು ಒಂದಾಗೋಣ ಬಾ ಅಂತ ಅದ್ರ ಹಿಂದ್ಗಡೆನೂ ಕುಡಿಸಿದ್ರು.
ಮಧ್ಯದಲ್ಲಿ ಬ್ಲ್ಯಾಕ್ ಮೇಲ್ ಆಗಿತ್ತು,
ಮಧ್ಯ ಮಧ್ಯೆ ಆಗಿದೆ. ನಾನು ಎಲ್ಲೂ ಹೇಳ್ಕೊಂಡಿಲ್ಲ. ಹೇಳ್ಕೊಂಡ್ರೆ ಏನಾಗುತ್ತೆ, ಸಿನಿಮಾ ಪ್ರಚಾರ ಗಿಮಿಕ್ ಮಾಡ್ತಾವನೆ ಅಂತಾರೆ ಉದ್ದೇಶಕ್ಕೆ ನಾನು ಹಂಗೆ ಫೋನಲ್ಲೇ ಟಚಲ್ಲಿದ್ದೆ ಹೇಳ್ಕೊಟ್ಟೆ, ಮಾತಾಡ್ಕೊಂಡು ಹಿಂಗೆ ಚೆನ್ನಾಗಿರೋಣ ಸುಮ್ಮನೆ, ಏನು ಫ್ರೆಂಡ್ಶಿಪ್ಪಲ್ಲಿ ಚೆನ್ನಾಗಿರೋಣ, ಹಿಂಗೆಲ್ಲ ಒಂದಿಷ್ಟು ಹೇಳ್ಕೊಂಡಿದ್ದೆ. ಅದೇನೋ ಗೊತ್ತಿಲ್ಲ, ಮೂರ್ನಾಲ್ಕು ದಿವಸ ಆದಮೇಲೆ ಅದು ಬೇರೆ ಥರನೇ. ಅದು ಸಿನಿಮಾ ರಿಲೀಸ್ ಡೇಟ್ ಹತ್ರ ಬಂದಂಗೆ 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 ತುಂಬ ಟ್ರಿಗರ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಟ್ರಿಗರ್ ಮಾಡಿಸೋದು, ಅವ್ರು ಮಾತಾಡಿದ್ದೆಲ್ಲ ಬಿಡೋದು, ಇಲ್ಲಿಂದ ರೆಕಾರ್ಡ್ ಮಾಡೋದು, ಚೆನ್ನಾಗಿದ್ದಂಗೆಲ್ಲ ರೆಕಾರ್ಡ್ ಮಾಡ್ಕೊಳ್ಳೋದು. ನಾನು ರೆಕಾರ್ಡ್ ಮಾಡೋ ಬುದ್ಧಿ ನನಗಿಲ್ಲ ಮೇಡಮ್.
ನಿಮ್ಗೆ ಗೊತ್ತಿರಲಿಲ್ಲ, ಕ್ಲೂ ಇರಲಿಲ್ಲ.
ಮೇಡಮ್ ನನಗೇನು ಗೊತ್ತಾ, ನನಗೆ ಜ ನನಗೂ ರೆಕಾರ್ಡ್ ಮಾಡ್ತೀನಿ, ವೀಡಿಯೋ ಮಾಡ್ತೀನಿ ಅಂದರೆ ನಾನು ಫ್ರೀ ಇದ್ದರೆ ನಾನು ಮಾಡ್ತಿದ್ದೆ ಮೇಡಮ್.
ಹ್ಮ್
ನಾನು ಫ್ರೀ ಇಲ್ಲ, ನಾನು ಪ್ರಮೋಷನ್ ಮಾಡ್ಕೊತೀನಿ, ಊರಲ್ಲಿ ಕೆಲಸ ಮಾಡಬೇಕು, ಅಲ್ಲಿ ನಮ್ಮ ಅಜ್ಜಿ ನೋಡ್ಕೋಬೇಕು, ನಮ್ಮ ತಾಯಿ ನೋಡ್ಕೋಬೇಕು, ಸೊಸೈಟಿಲಿ ಕೂಡ ಒಂದು ಅಕ್ಕಿ ಬಂದರೆ ಓ ಟಿ ಪಿ ನಾನೇ ಹೇಳಬೇಕು, ಊರಲ್ಲಿ ಒಂದು ಮೋಟ್ರ್ ಕೆಟ್ಟರು ನಾನೇ ಮಾಡಿ ಊರಲ್ಲಿ ನಾನೇ ರಿಪೇರಿ ಮಾಡಿಸ್ಬೇಕು, ಪ್ರತಿಯೊಂದು ಜವಾಬ್ದಾರಿಕೆ ಇದೆ.
ಹ್ಮ್
ಟ್ವೆಂಟಿ ಫೋರ್ ಇಂಟು ಸೆವೆನ್ ನನ್ನ ಕೆಲಸಗಳು.
ಯಾವ ಥರ ಲೈಟ್ ಹಾಕ್ತೀರಾ ನೋಡಿ.
ಇಷ್ಟು ಜವಾಬ್ದಾರಿಕೆ ಇಟ್ಕೊಂಡ್ರು ನಾನು ಆಡಿಯೋ ವೀಡಿಯೋ ರೆಕಾರ್ಡ್ ಮಾಡ್ಕೊಂಡು ಕೂತ್ಕೊಳ್ಳಿ. ನಾನು ಏನಾರು ಫ್ರೀ ಇದ್ದು ನಂದು ಅದೇ ಕೆಲಸ ಆಗಿದ್ದಿದ್ರೆ ನಾನು ರೆಕಾರ್ಡ್ ಒಂದು ನೂರು ಮಾಡ್ತಿದ್ದೆ. ನನ್ನ ಮೊಬೈಲ್ ತೆಗೆದು ನೋಡಿ, ಒಂದು ರೆಕಾರ್ಡ್ ಇಲ್ಲ, ಆಡಿಯೋ ಇಲ್ಲ, ವೀಡಿಯೋ ಇಲ್ಲ. ನಾನು ಏನೂ ಮಾಡ್ಕೊಂಡು ಹೋಗಿಲ್ಲ, ಓಕೆನಾ. ಒಂದೊಂದು ಸತಿ ನಂದು ಒಂದೊಂದು ದಿವಸ ಮೊಬೈಲ್ ಮಿಸ್ ಆಗಿದೆ. ಏನು ಅಲೋಕ್ ಅಂತ ಇದ್ದಾರಲ್ಲ ಪುಣ್ಯಾತ್ಮರು, ಅವರು ಮೂಲ ಕಾರಣ. ಅವ್ರನ್ನ ನಾನು ಮಾತಾಡ್ತೀನಿ ಅತಿ ಶೀಘ್ರದಲ್ಲೇ. ಆಡಿಯೋ ಬಿಟ್ಟಿದ್ದು ಅದ್ರದ್ದು ಬಗ್ಗೆ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ ಹೊರಗಡೆ. ಅಲೋಕ್ ಅನ್ನೋರು ಎಲ್ಲೂ ಬೆಳಕಿಗೆ ಬಂದಿಲ್ಲ, ಅವ್ರನ್ನ ಬಿಡ್ತಿಲ್ಲ ಎಲ್ಲೂ. ನಾನು ರೀಸೆಂಟಾಗಿ ಹೇಳಬೇಕು ಅಂದರೆ ಏನು ಅವ್ರ ಬಗ್ಗೆ ಮಾತಾಡಿದರೆ ಅವರಷ್ಟು ಟ್ಯಾಲೆಂಟ್ ಇಲ್ಲ ಸರ್. ಅಷ್ಟೆಲ್ಲ ಮಾತಾಡೋ ಧೈರ್ಯ, ಅದು ಇದು ಮಾಡೋದು, ಅಷ್ಟು ಕ್ರಿಮಿನಲ್ ಐಡಿಯಾಗಳು ಅಷ್ಟಿಲ್ಲ. ಒಂದು ಡೈಲಾಗ್ ಕೊಟ್ರೇ ಫಂಬಲ್ ಮಾಡೋ ಅಂಥವ್ರು ಅವರು. ಅಂಥದ್ರಲ್ಲಿ ಅಷ್ಟೆಲ್ಲ ಧೈರ್ಯ ಇದೆಲ್ಲ ಬರೋಲ್ಲ. ಜ ಯಾರೂ ಇಲ್ಲ ಯಾರೂ ಇಲ್ಲ ಅಂತ ಸಾವಿರ ಹೇಳ್ಬೋದು. ಮೇಯ್ನ್ ಅಲೋಕ್ ಅಂತ ಇದ್ದಾರೆ, ಅವ್ರ ಜೊತೆ ಯಾರ್ಯಾರು ಇದ್ದಾರೆ ಅಂತ ಅತಿ ಶೀಘ್ರದಲ್ಲೇ ಗೊತ್ತಾಗುತ್ತೆ. ಬಟ್ ನಾನು ಅವ್ರನ್ನ ಕೆಣಕ ಅಂತ ಶಕ್ತಿ ನಾನು ಮಾಡ್ತಿಲ್ಲ
ಅದೆಲ್ಲ ಓಕೆ, ಆದರೆ ಆ ಸಂತ್ರಸ್ತೆ ಪ್ರಶ್ನೆ ಮಾಡದೆ ನೀವು ಅವ್ರ ಬಗ್ಗೆ ಮಾತಾಡೋಕ್ಕೆ ಆಗಲ್ಲ ಅಲ್ಲಿ. ಸೊ ಅವ್ರು ಏನು ಪ್ರಶ್ನೆ ಮಾಡಿದ್ರು, ಏನಕ್ಕೆ ಆ ಸೆಲೆಬ್ರಿಟಿಗಳ ಬಗ್ಗೆ ಮಾತಾಡುವಂತಹ ಘಟನೆ ಅಲ್ಲಿಗೆ ಬಂತು ಅಂತ?
ಮೇಡಮ್. ನನಗೆ ಹೋಗಿ ಕುತ್ಕೊಂಡಾಗ ನಾ ಚೆನ್ನಾಗಿರೋಣ, ನಿನ್ನ ಸಿನಿಮಾಗೆ ಪ್ರಮೋಷನ್ ಮಾಡ್ತೀನಿ ಅಂತೇಳಿ ಅವರು ಇನ್ಸ್ಟಾಗ್ರಾಮಲ್ಲೂ ಕೂಡ ನನಗೆ ಆಲ್ the best ಹಾಕಿದ್ದಾರೆ, ಒಳ್ಳೇದಾಗಲಿ ಸಿನಿಮಾಕ್ಕೆ ಅಂತೆಲ್ಲ ಹಾಕಿದ್ದಾರೆ. ಇವ್ರ ಜೊತೆ ನಾನು ಕುತ್ಕೊಂಡಾಗ ನಾನು ಮಾತಾಡಿದ ಇಷ್ಟೇ ನನಗೆ ನೆನಪಿರೋದು. ಇನ್ನು ನಾನು ನಿಜವಾಗ್ಲೂ ನನ್ನ ಹತ್ರ ಅವ್ರು ಹೇಳ್ತಾರೆ ಕುಡ್ಕೊಂಡು ಬಂದಿದ್ದ ಅಂತ, ಅದು ಗೊತ್ತಿಲ್ಲ. C C T V footage ತೆಗೀರಿ ಅಂತಾರೆ ಅವರೆಲ್ಲ. ಮೇ ಬಿ ಗೊತ್ತಿಲ್ಲ, ಇದೇ ಕೆಲಸನೋ ಏನೋ ಗೊತ್ತಿಲ್ಲ ನನಗೆ. ಸಿ ಸಿ ಟಿ ವಿದು ಗೊತ್ತಿಲ್ಲ, ಅದೇನೋ ಮಾತಾಡಿ ರೆಕಾರ್ಡ್ ಹಾಗೆಲ್ಲ ಇದ್ರೆ ನನಗೆ ಸ ಅವ್ರು ಸಾವಿರ ಮಾತಾಡಿದ್ದಾರೆ, ಅವರು ಸಾವಿರ ಮಾತಾಡಿದ್ದಾರೆ. ನಾನು ಒಂದು ರೆಕಾರ್ಡ್ ಮಾಡಿಲ್ಲ. ರೆಕಾರ್ಡ್ ಮಾಡೋದೇ ನಾನು ದೊಡ್ಡ ತಪ್ಪು. ಅವೆಲ್ಲ ಏನಕ್ಕೆ ನನಗೆ, ಏನೇ ಇದ್ರೂ ಫೇಸ್ ಟು ಫೇಸ್ ಮಾತಾಡೋಣ. ನಾನು ಇಲ್ಲಿಂದ ಏನು ಬರುತ್ತೆ ಅದೇ ಮಾತಾಡೋದು ನಾನು. ಅಲ್ಲಿ ನಾನು ಏನು ನಾನು ಶಿವಣ್ಣವ್ರ ಬಗ್ಗೆನೂ ಮಾತಾಡಿದ್ದೀನಿ. ಅವ್ರು ಟೈಟ್ಲು ಕೊಟ್ಟಿದ್ದು ಸಿನಿಮಾ ಚೆನ್ನಾಗಿ ಪ್ರಮೋಷನ್ ಆಗ್ತಿದೆ, ರಿಲೀಸಿಂಗ್ ಇಪ್ಪತ್ತ್ಮೂರಕ್ಕೆ ಅಂತ ಅನ್ಕೋತಾ ಇದೀವಿ, ಇನ್ನೂ ಆಗಿರಲಿಲ್ಲ, ಅನೌನ್ಸ್ಮೆಂಟ್ ಆಗಿರಲಿಲ್ಲ, ಇಪ್ಪತ್ತ್ಮೂರಕ್ಕೆ ಅಂತ ಅನ್ಕೋತಾ ಇದೀವಿ ಅಂತ ಹೇಳಿದ್ದೆ. ಈಗ ದರ್ಶನ್ ಸರ್ ಬಗ್ಗೆ ಹಿಂಗೆ ದರ್ಶನ್ ಪುಟ್ಟಣ್ಣಯ್ಯ ಸರ್ ಹತ್ರ ಮಾತಾಡಿ ಬಂದಿದ್ದೀನಿ, ಬೈಟ್ಸ್ ಕೇಳಿದ್ದೀನಿ. ಅವರೊಂದು ಕುಲದಲ್ಲಿ ಕೀಳೆ ಆಗೋದು ಒಳ್ಳೇದಾಗಲಿ ಅಂತ ಅಷ್ಟು ಹೇಳಿದ್ರು ಸಾಕು. ಇನ್ನು ಧ್ರುವಣ್ಣವರು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರೆ ಪೋಸ್ಟರ್ ಲಾಂಚ್ ಮಾಡಿಕೊಟ್ಟಾರೆ. ಒಂದು ಒಳ್ಳೊಳ್ಳೆಯವ್ರ ಆಶೀರ್ವಾದ ಸಿಕ್ತಪ್ಪ, ಪಕ್ಕ ಈ ಸಿನಿಮಕ್ಕೊಂದು ಬೇರೆ ಲೆವೆಲಿಗೆ ತಗೊಂಡೋಗ್ತೀನಿ ಅಂತ ಒಂದಿಷ್ಟೆಲ್ಲ ಹೇಳಿದ್ದೆ ಅವ್ರಿಗೆ. ಆಗಿನೇ ಹೇಳಿದ್ದೆ. ಹೇಳಿದ್ಮೇಲೆ ಏ ಬಾ ನೀನು ಹಂಗೆ ಒಂದಿಷ್ಟು ಹೇಳಿದರು ನೆಗೆಟಿವ್ ಎಲ್ಲ, ಏ ಬಾ ನೀನು ಬಂದ್ರೆ ಹಂಗೆ ಹಿಂಗೆ ಅಂತ ಒಂದಿಷ್ಟು ಹೇಳಿದ್ದಾರೆ. ಬಟ್ ಆ ಟೈಮಲ್ಲಿ ಅದು ನಾನೇನು ಅಂತ ಮಾತಾಡಿಲ್ಲ, ಅದೆಲ್ಲ ರೆಕಾರ್ಡ್ ಮಾಡಿಲ್ಲ ಅವರು, ಒಳ್ಳೆ ಸುದ್ದಿಗಳನ್ನೆಲ್ಲ ರೆಕಾರ್ಡ್ ಮಾಡಿಲ್ಲ. ಅದಾದಮೇಲೆ ಅವ್ರ ಮನೇಲೇ ಇತ್ತು ಡ್ರಿಂಕ್ಸ್. ನಾನು ಡಯಟಲ್ಲೇ ಇದ್ದವನು, ನಾನು ಯಾವತ್ತೂ ಕುಡ್ದೆ ಯಾರನ್ನಾರ ನನ್ನ ಫ್ರೆಂಡ್ಸ್ ಸರ್ಕಲ್ ಇವತ್ತು ಕೇಳ್ತಾರೆ, ನಮ್ಮ ಜೊತೆಲ್ಲ ಒಂದು ದಿವ್ಸ ಕುಡಿಲ್ಲ, ಅವ್ರ ಜೊತೆ ಹೆಂಗೆ ಕುಡಿದೆ, ಇಲ್ಲ ನಾನು ಯಾವುದೋ ಒಂದು ಇದಕ್ಕೆ ಸಿಗಾಕಂಡೆ, ನಂಬಿದೆ, ನಂಬಿಟ್ಟು ತಗೊಂಡೆ. ಅದಾದಮೇಲೆ ಏನೇನು ಮಾಡಿದ್ದಾರೆ ಅದು ನನಗೆ ಗೊತ್ತಿಲ್ಲ. ಮನು ಅವತ್ತಿನ ನೈಟ್ ಹೋದವನು ಎಷ್ಟು ಗಂಟೆಗೆ ಆಚೆಗೆ ಹೋದ ಅಂತ ಕೇಳಿ. ಬೆಳಗ್ಗೆ ಒಂಬತ್ತುವರೆಗೆ ನಾನು ಆಚೆಗೆ ಬಂದ, ಎಂಟುವರೆಗೆ ಒಂಬತ್ತುವರೆಗೆ ಮನೆಯಿಂದ ಆಚೆಗೆ ಬಂದಿರೋದು. ಯಾರಾದರೂ ಕುಡ್ಕೊಂಡು ಹೋದಾಗ ಮನೆಯಲ್ಲಿ ಇಟ್ಕೊತಾರ? ಹೆಂಡತಿ ಮಕ್ಳಿಗೆ ಫೋನ್ ಮಾಡಬೇಕು, ನಿನ್ನ ಗಂಡ ಕುಡ್ಕೊ ಬಂದವನು ಬಾರ ಮೇಲೆ ಕರ್ಕೊಂಡು ಹೋಗು ಅನ್ಬೇಕು. ಇಲ್ಲ ಬೇರೆ ಏನಾದರೂ ಪೊಲೀಸಿಗೆ ಕಂಪ್ಲೇಂಟ್ ಮಾಡಬೇಕು, ಕುಡ್ಕೊ ಬಂದವನು ಇಷ್ಟೊತ್ತಿನಲ್ಲಿ ಬನ್ನಿ ಸರ್ ಅಂತ ಹೇಳಬೇಕು. ಏನೂ ಇಲ್ದಲೆ ಚೆನ್ನಾಗಿ ಮಾತಾಡಿಸಿ ಎಲ್ಲ ಮಾತಾಡಿಸಿ ಬೆಳಗ್ಗೆ ಒಂಬತ್ತುವರೆ ಗಂಟೆ ಇಟ್ಕೊಂಡು ನನಗೆ ಇನ್ನೂ ಡೌಟ್ ಇದೆ, ಬೇರೆ ಬೇರೆ ಏನಾರು ವೀಡಿಯೋ ಮಾಡ್ಕೊಂಡವ್ರಾ ಏನು ಕತೆ ಅನ್ನೋದೂ ನನಗೆ ಇನ್ನೂ ಡೌಟ್ ಇದೆ. ಅದೇನು ಮಾಡಿದ್ರೆ ನನಗಂತೂ ಪ್ರಜ್ಞೆ ಇಲ್ಲ, ತ ಸ್ಟಾರ್ಟ್ ಮಾಡಿದ್ದಷ್ಟೇ. ಅದಾದಮೇಲೆ ಏನೂ ಇಲ್ಲ. ಅದಾದಮೇಲೆ ಒಂಬತ್ತು ಎಂಟುವರೆನೋ ಒಂಬತ್ತುವರೆ ಗಂಟೆ ನನಗೆ ಫೋನ್ ಮಾಡಿದ್ದು, ನಮಗೇನು ಬೇಕೆಲ್ಲ ತಗೊಂಡಿದ್ದೀವಿ, ಆಮೇಲೆ ನಿನಗೆ ಗೊತ್ತಾಗುತ್ತೆ, ನೀನು ಹೆಂಗೆ ಹೋಗ್ತೀವಿ ಹೋಗು ಅಂತ ಹೇಳಿದ್ದು.
ಬೆಳಿಗ್ಗೆ ಹೇಳಿದ್ದ ಅದನ್ನು.
ಬೆಳಗ್ಗೆ ಹೇಳಿದ್ದು ನನಗೆ ಆ ಎಂಟೂವರೆ ಒಂಬತ್ತು ಗಂಟೆಗೆ ಆಚೆಗೆ ಬಂದಾಗ. ಅದಾದಮೇಲೆ ನಾನು ದೇವ್ರಿದ್ದಾನೆ ಬಿಡು
ಅಷ್ಟೆಲ್ಲ ಗೊತ್ತಾದ್ಮೇಲೆ ನೀವು ಏನಕ್ಕೆ ಅವ್ರ ಸಹವಾಸ ಬಿಡ್ಲಿಲ್ಲ?
ಸವಸ ಮೇಡಮ್ ಗೊತ್ತಿಲ್ಲ ಅದು.
ಯಾಕೆ ಬಿಡ್ಲಿಲ್ಲ?
ಇವತ್ತು ಟ್ರಿಗರ್ ಆಗೋರು ನಾಳೆ ಖುಷಿಯಾಗಿ ಮಾತಾಡೋರು, ಇವತ್ತು ಪೇಪರಲ್ಲಿ ನೋಡಿದೆ ಮನು ಸಕ್ಕತ್ತಾಗಿ ಬಂದಿದೆ ಪೋಸ್ಟ್ರು, ಇದು ಹಿಂಗೆಲ್ಲ ಹೊಗಳೋರು. ಆಗ ಮತ್ತೆ ನಂಬಿವೆ, ಮತ್ತೆ ಟ್ರಿಗರ್ ಆಗೋರು. ನನಗೆ ಏನು ಅನ್ನೋದು ಕನ್ಫ್ಯೂಷನ್ ಇಲ್ಲ. ಬಟ್ ಅವ್ರು ಹೇಳಿದ್ದು ನನಗೆ ಒಂದು ನೆನಪಿರೋದು, ನಾನು ಸುಮ್ಮನಿದ್ರು ನನ್ನ ಜೊತೆಲಿರೋರು ನಾ ನಿನ್ನ ಎಷ್ಟು ಜನ ಹಾವುಗಳು ತುಂಬ್ಕೊಂಬಂದಿದೆ ನೋಡು, ಎಲ್ಲ ಎಡೆ ಒತ್ತಿದ್ದಾರೆ, ನಾನು ಸುಮ್ಮನಿದ್ರು ಅವ್ರು ಸುಮ್ಮನಿರೋಕೆ ಬಿಡ್ತಿಲ್ಲ, ನಂಗೆ ಅವರೇ ಮುಖ್ಯ, ನನಗೇನು ಎಫ್ ಐ ಆರ್ ಮಾಡಿಸ್ತೀನಿ ಮಾಡಿಸು, ನನಗೆ ನನಗೆ ಹಿಂಗೆ ಅಂತ. ಬೇಡ, ಅರ್ಥ ಮಾಡ್ಕೊ, ಪ್ರೊಡ್ಯೂಸರ್ ಬಂಡವಾಳ ಹಾಕವ್ರೆ, ನಿನಗೆ ಪರ್ಸ್ನಲ್ ಇತ್ತ ನನಗೆ ಮಾಡು, ನನಗೆ ಹೊಡಿ, ಏನು ಬೇಕಾದರೂ ಮಾಡು, ಈ ಸಿನಿಮಾ ಕೊಡ್ತಾ ಕೊಡ್ಬೇಡ, ಒಂದು ತಿಂಗಳು ಬಿಟ್ಟು ನಾನು ಫ್ರೀ ಇರ್ತೀನಿ, ನೀನು ಏನು ಬೇಕಾದ್ರೂ ಮಾಡು. ಹ್ಞೂ ಇಲ್ಲ ಇಲ್ಲ ನಾನು ಅವೆಲ್ಲ ರೆಡಿ ಮಾಡಿಬಿಟ್ಟಿದ್ದೀವಿ, ಎರಡು ತಿಂಗಳಿಂದ ಸಾಕ್ಷಿಗಳು ವೇಸ್ಟ್ ಆಗ್ಬಿಡ್ತವೆ, ನಾವು ಬಿಟ್ಬಿಡ್ತೀವಿ ಹಂಗೆ. ಅಯ್ಯಯ್ಯೋ ಭಗವಂತ, ನಾನು ಹಂಗೂ ತಮಾಷೆ ಮಾಡಲ್ಲ ಅಂತಲೇ ಅನ್ಕೊಂಡಿದ್ದೆ. ಆಮೇಲೆ ಎಫ್ ಐ ಆರ್ ಆದಮೇಲೆ ನನಗೆ ಹಿಂಗಾಗಿ ಹಿಂಗಾಗಿದೆ ಅಂತ ಗೊತ್ತಾಯಿತು.
ಈಗ ನೀವು ಅತ್ಯಾಚಾರ ಮಾಡಿದ್ ನಿಜಾನ? ಅವ್ರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು, ಇದು ನಿಜಾನ?
ಮೇಡಮ್ ಕಾನೂನಿಗೆ ಎಲ್ಲ ಕೊಟ್ಟಿದ್ದೀವಿ, ಕಾನೂನು ಏನಿದೆ ಅದು ನೋಡ್ಕೊಳ್ಳುತ್ತೆ. ನಾನು ಪ್ರತಿಯೊಂದು ಇಲ್ಲಿ ಹೇಳಕ್ಕೆ ಹಂಗಾರೆ ನಾವೇ ಎಲ್ಲನೂ ಹೇಳೋದಾದರೆ ಸ್ಟೇಷನ್ ಯಾಕೆ ಬೇಕು, ಕೋರ್ಟ್ ಯಾಕೆ ಬೇಕು, ಲಾಯರ್ ಯಾಕೆ ಬೇಕು, ಎಲ್ಲ ಅವ್ರಿಗೆ ಅದಕ್ಕೋಸ್ಕರನೇ ಅಲ್ವಾ ಮಾಡೋದು. ಎಲ್ಲ ನಾವೇ ಹೇಳ್ಕೊಂಡು ನಾವೇ ಮಾಡೋದಾದರೆ ಅವ್ರು ಕಂಪ್ಲೇಂಟ್ ಕೊಡೋಂಗಿರಲಿಲ್ಲ, ನಾವೇ ಮಾತಾಡ್ಬೋದಿತ್ತು. ಕೊಟ್ಟವ್ರೆ ಅಂದರೆ ಅದು ಕಾನೂನು ತನಿಖೆ ನಡೀತದೆ, ಅದಾಗುತ್ತೆ.
ಈಗ ಒಂದ್ಸಲ ಓಕೆ, ಅದೇನೋ ಆಕಸ್ಮಿಕವಾಗಿ ಅತ್ಯಾಚಾರ ಅಂತ ಹೇಳ್ಬೋದು. ಪದೇ ಪದೇ ಆಗ್ತಿದ್ರೆ ಎಷ್ಟು ವರ್ಷದ ರಿಲೇಷನ್ಶಿಪ್ಪಲ್ಲಿದ್ರಿ ನೀವು?
ಮೇಡಮ್, ರಿಲೇಷನ್ಶಿಪ್ ಅನ್ನೋದಕ್ಕಿಂತ ಒಳ್ಳೆ ಫ್ರೆಂಡ್ ಆಗಿದ್ದು. ನಾವು ಒಂದು ಎಷ್ಟು ಎಂಟು ವರ್ಷದಿಂದಲೂ ನಾನು ಹಲವಾರು ಕಾರ್ಯಕ್ರಮಗಳೆಲ್ಲ ಕೊಟ್ಟಿದ್ದೀನಿ. ಸುಮಾರು ಈವೆಂಟ್, ನನ್ನದೇ ಆದ ಒಂದು ಈವೆಂಟ್ ಇದೆ, ಎಲ್ಲ ಮಾಡಿದ್ದೀನಿ. ಇದು ಅತ್ಯಾಚಾರ, ಫ್ರೆಂಡ್ಶಿಪ್ಪು ಅದು ನನಗೆ ಗೊತ್ತಿಲ್ಲ. ಏನು ನಾನು ಅದ್ರ ನಾನು ಅದ್ರ ಬಗ್ಗೆ ನಾನು ಮಾತಾಡೋದೇ ಇಲ್ಲ. ಅದೇನಿದೆ ಕಾನೂನು ನೋಡ್ಕೊತ ಇದೆ, ಅದು ನೋಡ್ಕೊಳುತ್ತೆ. ನನಗೆ ಒಂದು ಕ್ಲಾರಿಟಿ, ನನಗೆ ಕಲೆ ನಂಬ್ಕೊಂಡು ಬಂದಿರೋನು ನಾನು. ಆಡಿಯೋ ವೀಡಿಯೋ ರೆಕಾರ್ಡ್ಗಳನ್ನ ನಂಬ್ಕೊಂಡು ಬಂದಿಲ್ಲ ನಾನು. ನಾನು ನಂಬಿ ಬಂದಿರೋದೇ ಕಲೆ. ಅವರು ಆಡಿಯೋ ರೆಕಾರ್ಡ್ ಬಿಟ್ಟರು ನಾನು ಏನಕ್ಕೆ ಸುಮ್ಮನೆ ಮತ್ತೆ ನಾನು ಹುಡುಕ್ತಾ ಇದ್ದೀನಿ ನನ್ನ ಜೀವನಕ್ಕೆ ಅಂದರೆ, ನಾನು ಕಲೆ ನಂಬಿ ಬಂದಿರೋನು. ಹಂಗಾಗಿ ನನ್ನ ಜೀವನನ ಸರಿ ಮಾಡ್ಕೋಬೇಕು. ನನಗೆ ಹೊಡೆದಿರೋದು ಎಫೆಕ್ಟ್, ನನಗೆ ಇದಾಗಿರೋದು ಆಡಿಯೋಯಿಂದ. ನನಗೆ ಅದರಿಂದ ಅದೇನಿದೆ ಕಾನೂನು ಅದು ನೋಡ್ಕೊಳುತ್ತೆ.
ಈಗ ಅದೇ ಆಡಿಯೋ ಅರ್ಧ ಬಿಟ್ಟಿದ್ದೀನಿ ನಾನು, ಪೂರ್ತಿ ವಿಡಿಯೋ ಪೂರ್ತಿ ಆಡಿಯೋ ಏನಾದರೂ ಬಿಟ್ಟರೆ ನಿಮ್ಮ ಕರಿಯರೇ ಹೋಗ್ಬಿಡುತ್ತೆ, ನಿಮ್ಮನ್ನು ಹುಡ್ಕೊಂಬಂದು ಹೊಡಿತಾರೆ ಅನ್ನುವಂಥದ್ದು ಅವ್ರು ಕೊಟ್ಟಿರುವಂಥ ಸ್ಟೇಟ್ಮೆಂಟ್.
ಮೇಡಮ್, ಈಗ ಏನಾಗಿದೆ ಗೊತ್ತಾ, ಒಂದು ಸ್ವಲ್ಪ ಆಡಿಯೋ ಬಿಟ್ಟರು, ಜನ ಯಾರೂ ರಿಯಾಕ್ಟ್ ಮಾಡಲಿಲ್ಲ, ಹೊಡಿಲಿಲ್ಲ, ಬಡಿಲಿಲ್ಲ, ಅವರಿಗೆ ಬೇಜಾರಾಗ್ಬಿಡ್ತು. ಅವ್ರು ಏನು ಅನ್ಕೊಂಡಿದ್ರು, ಇಂಡಸ್ಟ್ರಿಯಿಂದ ಬಿಟ್ಟು ಓಡಿಸ್ಬೋದು ಅನ್ನೋದು ಗ್ಯಾರಂಟಿ ಫಿಕ್ಸ್ ಆಯಿದ್ರು. ಮೂರು ಜನ ಫ್ಯಾನ್ಸ್ ಸೇರ್ಕೊಂಡ್ರೆ ಇವ್ನ ಹಬ್ಬ ಮಾಡ್ತಾರೆ ಅಂತ. ಬಟ್ ಎಲ್ಲರಿಗೂ ವಾಸ್ತವ ಅರ್ಥ ಆಗಿರೋದ್ರಿಂದ, ನನ್ನ ಜರ್ನಿ ತಿಳ್ಕೊಂಡಿರೋದ್ರಿಂದನೋ ಏನೋ ಗೊತ್ತಿಲ್ಲ, ಒಂದು ಎಲ್ಲರೂ ಸುಮ್ಮನಾದರು, ಯಾರೂ ರಿಯಾಕ್ಟ್ ಮಾಡಲಿಲ್ಲ. ಈಗ ಇನ್ನೊಂದು ವಿಚಾರ ಭಯ ಆಗಿ ಅವನದೇ ವಾಯ್ಸು ಅಂತ ಮರ್ತ್ಬಿಟ್ರು. ಅವ್ರು ಕೊಟ್ಟರೆ ಕೇಸ್ ಮರ್ತ್ಬಿಟ್ಟವ್ರೆ, ಅವ್ರು ಆಡಿಯೋ ಕಡೆ ಫೋಕಸ್ ಮಾಡ್ತವ್ರೆ, ಅದು ಅವನದೇ ಅಂತ ಮತ್ತೆ ಬಿಟ್ಟರು. ಆಗ ಗೊತ್ತಾಗಿದ್ದು ನನಗೆ ಇವರೇ ಬಿಟ್ಟಿದ್ದಾರೆ, ಓ ಹಿಂದೆ ಮುಂದೆ ವಾಯ್ಸ್ ಈ ಅಲೋಕ್ ಅನ್ನೋನೇ ಮಾಡಿರೋದು ರೆಕಾರ್ಡು ಅನ್ನೋದು ಯಾವಾಗ ಗೊತ್ತಾಯಿತು. ಓ ಇಷ್ಟೆಲ್ಲ ಮಾಡಿದಾರಲ್ಲ ಅನ್ಕೊಂಡು ಸುಮ್ಮನೆ. ಆಮೇಲೆ ಅದು ಬಿಟ್ಟಾದ್ಮೇಲೆ ಟ್ರಿಗರ್ ಆಗ್ತಾರೆ ಅಂತ ಅನ್ಕೊಂಡ್ರು. ಅದು ನೋಡಿದರೆ ಕೇಸೆಲ್ಲ ವಾಪಸ್ ಆಯಿತು. ಎಲ್ಲ ಏನೇನಿದೆ ವಾಸ್ತವ ಎಲ್ಲರಿಗೂ ತಿಳಿಸ್ದೆ. ಆವಾಗ ತಿಳಿಸಿದ ಮೇಲೆ ಇವರಿಗೆ ಓ ಮತ್ತೆ ಬದುಕ್ಬಿಟ್ನಲ್ಲ ಮತ್ತೆ ಬದುಕ್ಬಿಟ್ನಲ್ಲ ಅಂತ ಮತ್ತೆ ಹದಿನಾರು ನಿಮಿಷ ಬಿಡಬೇಕು ಅಂತ ಓಡಾಡ್ತಿದ್ದಾರೆ. ನೀರಿಗೆ ಇಳ್ದಾಗಿದೆ ಮೇಡಮ್, ನೀರಿಗೆ ಇಳ್ದಾಗಿದೆ. ನಾನು ಈಗ ಒಳ್ಳೆಯವನು ಒಳ್ಳೆಯವನು ಅಂತ ಹೇಳೋಕ್ಕಾಗಲ್ಲ. ಈಗ ನಾನು ಕೆಟ್ಟವನಾಗಿದ್ದೀನಿ, ಈಗ ಕೆಟ್ಟವನೇ ನಾನು. ಒಳ್ಳೆಯವನು ಆಗಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ, ಸದ್ಯಕ್ಕೆ ನಾನು ಕೆಟ್ಟವನೇ.
ಏನು ಸಿಗುತ್ತೆ ಅವ್ರಿಗೆ? ನಿಮಗೆ ಈ ರೀ- ಈ ಈ ರೀತಿ ಒಂದು ದೊಡ್ಡ ಆರೋಪ ನಿಮ್ಮ ಮೇಲೆ ಮಾಡ್ತಿದ್ದಾರೆ, ನಿಮ್ಮ ಕರಿಯರ್ನ ಡ್ಯಾಮೇಜ್ ಮಾಡಿದ್ದಾರೆ, ಏನು ಸಿಗುತ್ತೆ ಅಂತ?
ಏನು ಸಿಗಲ್ಲ. ಬಟ್ ನನಗೆ ಒಂದು ಹೇಳೋದಂತಂದರೆ, ನನಗೆ ನಮ್ಮ ನಮ್ಮಪ್ಪ ಯಾವಾಗಲೂ ಹೇಳೋದು, ನಮ್ಮ ನಮ್ಮ ತಂದೆ ಇಲ್ಲ, ನಾವು ತಂದೆ ಇಲ್ಲ ತಾತ ಇಲ್ಲ ಅಂತ ನಾವೇನು ಏನೂ ಮಾಡೋಕ್ಕೆ ಆಗಲ್ಲ. ನಾವು ಕೆಲಸಗಳನ್ನೇ ಮಾಡಬೇಕು. ನಾವು ಹಗಲು ರಾತ್ರಿ ಕೆಲಸಗಳು ಮಾಡಿಬಿಟ್ರೆ ಇದು ಯಾವುದು ಏನೂ ಬರಲ್ಲ ಅಂತ ನನ್ನ ಅನಿಸಿಕೆ. ಕೆಲಸಗಳು ಮೊದಲು ಕೆಲಸದಲ್ಲಿ ಬ್ಯುಸಿ ಆಗ್ಬಿಟ್ರೆ ನಾವು ಯಾವುದೂ ಬರಲ್ಲ ಮೇಡಮ್. ಈಗ ನೋಡಿ, ನನಗೆ ಒಂದು ತಿಂಗಳಿಂದ ಯಾಕೆ ಸಿಕ್ಕಿಲ್ಲ ಅಂದರೆ, ನಾನು ಆ್ಯಕ್ಚುಲಿ ಕೃಷಿ ಮಾಡಿ ಎರಡು ವರ್ಷ ಆಯಿತು. ಕೃಷಿ ಮಾಡಿ ಎರಡು ವರ್ಷ ಆಯಿತು. ಹೋದೆ, ಕ್ಲೀನ್ ಮಾಡಿದೆ, ಜಮೀನೆಲ್ಲ ಕ್ಲೀನ್ ಆಗಿರಲಿಲ್ಲ, ಅವೆಲ್ಲ ರೆಡಿ ಮಾಡಿದೆ. ಅವು ಒಂದಿಷ್ಟು ಸೊಸೈಟಿಲಿ ಒಂದಿಷ್ಟು ಲೋನ್ಗಳಿತ್ತು, ಅವೇನೇನೋ ರೆಡಿ ಮಾಡಿಬಿಟ್ಟು ಏನೇನೋ ಸಿಕ್ಕಾಪಟ್ಟೆ ಕೆಲಸಗಳು ಮಾಡಿ ಇವತ್ತು ನಾನು ಬಂದಿರೋದು. ನನಗೂ ಕೆಲಸ ಇಲ್ಲ ಅಂದಿದ್ದರೆ ನಾನು ಡೈಲಿ ರೆಕಾರ್ಡ್ ಬಿಡ್ತಾಯಿದ್ದೆ, ವೀಡಿಯೋ ಬಿಡ್ತಾಯಿದ್ದೆ, ಏನೋ ಅದ್ರ ಬಗ್ಗೆನೇ ಮಾತಾಡ್ತಾಯಿದ್ದೆ. ನಾನು ಇವತ್ತು ಹೇಳ್ತೀನಿ, ನಾಳೆ ಶಿವಣ್ಣವ್ರ ಬರ್ತಡೇ, ಹುಟ್ಟುಹಬ್ಬದ ಶುಭಾಶಯಗಳು. ಕ್ಷಮಿಸಿದರೆ ಅನ್ನೋ ಉದ್ದೇಶದಿಂದ ಒಂದು ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ನಮ್ಮ ಆಯಸ್ಸು ಕೂಡ ಶಿವಣ್ಣವ್ರಿಗೆ ಸಿಗಲಿ. ನಾಳೆಯಿಂದ ಶಿವಣ್ಣವ್ರ ಬರ್ತಡೇ ನಾನು ಗುರ್ತಿಟ್ಕೊಂತೀನಿ. ಅವತ್ತಿಂದ ನಾಳೆಯಿಂದ ಒಂದು ಹೊಸ ಜೀವನ, ಒಂದು ಹೊಸ ಒಂದು ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಲ್ಲಿಂದ ಒಂದು ಜರ್ನಿ ಕೆರಿಯರ್ ಸ್ಟಾರ್ಟ್ ಆಗುತ್ತೆ. ಕೆಲಸಗಳು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಮೇಡಮ್. ನನಗೆ ನಾಳೆಯಿಂದ ಆಚೆ ನಡೆದ್ರಿಂದ ಇದಾದಮೇಲೆ ಅವ್ರ ರಿಯಾಕ್ಷನ್ಗೆ ನಾನು ರಿಯಾಕ್ಷನ್ ಮತ್ತೆ ಮತ್ತೆ ನಾನು ಮಾಡಲ್ಲ. ನಾನು ಕೊಡೋದೇ ಇಲ್ಲ ಇನ್ಮೇಲೆ ರಿಯಾಕ್ಷನ್. ಅವರು ರೆಕಾರ್ಡ್ ಬಿಡಲಿ, ಅವ್ರು ಏನು ಮಾತಾಡ್ತಾರೆ ಮಾತಾಡಲಿ, ನಾನು ಅದ್ರ ಬಗ್ಗೆ ನಾಡ್ದ್ರಿಂದ ನಾನು ಮಾತಾಡೋದೇ ಇಲ್ಲ ಮೇಡಮ್. ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ.
ಈಗ ಮತ್ತೊಂದು ಆ, ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಜೊತೆಗೆ ಒಂದು ಆರೋಪವನ್ನು ಮಾಡಿದ್ರು, ಏನಂದ್ರೆ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಸಾಕ್ಷಿ ನಾಶ ಮಾಡುವಂತಹದ್ದು ಒಂದು ಉದ್ದೇಶ ಇಟ್ಕೊಂಡಿದ್ರು, ಅದರಲ್ಲೂ ಸಹ ಪೊಲೀಸರು ಕೂಡ ಅದ್ರಲ್ಲಿ ಶಾಮೀಲಾಗಿರುವಂಥದ್ದು ಅಂತ, ಏನೋ ಒಂದಷ್ಟು ದುಡ್ಡು ಕೊಟ್ಬಿಟ್ಟು ನೀವು ಬೇಲಿಂದ ಹೊರಗೆ ಬಂದಿದ್ದೀರಾ ಅನ್ನುವಂಥದ್ದು ಅವ್ರ ಹೇಳಿಕೆ.
ಮೇಡಮ್, ದುಡ್ಡು ಕೊಡೋದು ಇದು ಮಾಡೋದಲ್ಲ, ಕಾನೂನು ಸುಮ್ಮ ಸುಮ್ಮನೆ ಇಲ್ಲ ಮೇಡಮ್. ದೊಡ್ಡ ದೊಡ್ಡವ್ರನ್ನೇ ಕಾನೂನು ಕರೆಕ್ಟ್ ಬಿಡಲ್ಲ. ಅಂಥದ್ರಲ್ಲಿ ನಮ್ಮಂಥ ಬಡ ಕಲಾವಿದ್ರನ್ನ ಹಳ್ಳಿಯಿಂದ ಬಂದಿರೋರನ್ನ ಬಿಡ್ತತೆ ಮೇಡಮ್ ಕಾನೂನು? ಕಾನೂನು ಏನು ಹೇಳ್ಬೇಕು ಅದನ್ನೇ ಹೇಳುತ್ತೆ. ನಮಗೂ ಕೂಡ ಇವತ್ತು ಪೊಲೀಸ್ನವ್ರಿಗೂ ನಮಗೂ ಟಚ್ಚೇ ಇಲ್ಲ. ನಾನೇ ಎಷ್ಟೋ ಸತಿ ಒಂದೊಂದು ಸತಿ ಫೋನ್ ಮಾಡ್ತಾರೆ, ಎಲ್ಲಿದ್ಯಾ ಬಾರಪ್ಪ ಇಲ್ಲಿ ಒಂಚೂರು ಸೈನ್ ಹಾಕ್ಬೇಕು ಅಂತಾರೆ. ಸರ್ ನಾಳೆ ಬರ್ಬೋದಾ ಸರ್ ಪ್ಲೀಸ್? ಇಲ್ಲಪ್ಪ ಅದು ರೂಲ್ಸ್ ಇರೋದೇ ಇವತ್ತು ಬರಬೇಕು, ನೀನು ಸೈನ್ ಹಾಕ್ಬೇಕು ಅಂತಾರೆ. ಹೋಗ್ತೀನಿ, ಹಾಕ್ತೀನಿ. ಅವ್ರಿಗೂ ನಮಗೂ ಕಲೆಕ್ಷನು ಇಲ್ಲ. ಆಮೇಲೆ ನಮ್ಮ ಲಾಯರು ಶಾರದಾ ಮೇಡಮ್ ಮತ್ತು ನವೀನ್ ಸರು ತುಂಬ ಅಂದರೆ ಇರೋ ಸಾಕ್ಷಿ ಏನಿದೆ ಅದು ಕೊಟ್ಟಿದ್ದಾರೆ, ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದಾರೆ, ಬೇಲ್ ಆಗಿದೆ. ಅದರಲ್ಲಿ ಏನು ದುಡ್ಡು ಖರ್ಚು ಮಾಡೋದು ಇದು ಮಾಡೋದು ಯಾರು ಕಾನೂನಿಗೆ ಮಣ್ಣೆರ್ಚೋಕ್ಕಾಗಲ್ಲ ಮೇಡಮ್, ಯಾರು ಕಾನೂನಿಗೆ ಮಣ್ಣೆರ್ಚೋಕ್ಕಾಗಲ್ಲ ಅಷ್ಟೆ.
ಸೊ ನಾನು ಕೊಟ್ಟಿರುವಂತಹ ಎವಿಡೆನ್ಸ್ ಇರ್ಬೋದು, ಅದು ತುಂಬ ವೀಕ್ ಆಗೋದಕ್ಕೆ ಪೊಲೀಸರೇ ಕಾರಣ ಆಗಿದ್ದಾರೆ. ನಾನು ಕೊಟ್ಟಿರೋ ಕಂಪ್ಲೇಂಟೇ ಒಂದು, ಅವ್ರು ಬರ್ಕೊಂಡಿರೋ ಕಂಪ್ಲೇಂಟೇ ಮತ್ತೊಂದು, ಅದರಲ್ಲಿ ನಾನು ಕೊಟ್ಟಿರುವಂಥದ್ದು ಯಾವ ಹೇಳಿಕೆ ಅದರಲ್ಲಿ ಅರ್ಧ ಕೂಡ ಇಲ್ಲ ಅನ್ನುವಂಥದ್ದು ಹೇಳ್ತಿದ್ದಾರೆ.
ಅಯ್ಯೋ ಅದು ಗೊತ್ತಿಲ್ಲ ಮೇಡಮ್, ಅದು ಅವ್ರ ತಲೆಗೆ ಯಾರ್ಯಾರು ತುಂಬಿದಾರೋ ಏನೋ ಗೊತ್ತಿಲ್ಲ. ನನಗಂತೂ ನನಗೂ ಏನಪ್ಪ ಇಷ್ಟೊಂದು ಸ್ಟ್ರಿಕ್ಟ್ ಅವ್ರು, ನೀವು ಏನೇ ಮಾಡಿದರೂ ಕೂಡ ಅವ್ರ ಕೆಲಸ ಅವ್ರು ಮಾಡೇ ಮಾಡ್ತಾರೆ ಮೇಡಮ್. ನೀವು ಏನೇ ಹತ್ರದಲ್ಲಾಗಿ ನೀವು ಏನೇ ಕ್ಲೋಸ್ ಆಗಿ ಅವ್ರ ಕೆಲಸ ಅವ್ರು ಮಾಡೋದೇ ಮಾಡೇ ಮಾಡ್ತಾರೆ. ಅವ್ರು ಒಳ್ಳೆಯವರು, ಇವ್ನು ನಂಗೆ ಬೇಕಾದವನು ಅಂತ ಅವ್ರು ಮಾಡಲ್ಲ. ನನಗೆ ನಾನು ನೋಡಿದ ಪ್ರಕಾರ. ಇಲ್ಲಾಂದ್ರೆ ಅವ್ರು ಯಾಕೆ ನನಗೆ ತಟ್ಟೆಲಿ ಊಟ ಹಾಕೋದು, ಜೈಲಲ್ಲಿ ನೀರು ಕೊಡೋದು, ಗ್ಲಾಸಿಗೆ ಟೀ ಕೊಡೋದು ಮಾಡ್ತಿರಲಿಲ್ಲ. ನನಗೂ ಲಕ್ಸುರಿಯಾಗಿ ಎಲ್ಲರೂ ನೋಡ್ಕೊಳ್ಳೋರು. ನನಗೇನು ಕೈ ಹೆಂಗಿದೆ ಹಂಗೆ ಹಂಗೆ ನೋಡ್ಕೊಂಡಿದ್ದಾರೆ. ನಾನೇನು ಅವ್ರು ತನಿಖೆ ಮಾಡ್ತಾವ್ರೆ ಏನೋ, ಅವ್ರು ಏನೇನು ಹೇಳ್ತಾರೆ, ಎಲ್ಲೆಲ್ಲಿ ಕರೀತಾರೆ, ನಾನು ಹೋಗಿದ್ದೀನಿ, ಮಾಡಿದ್ದೀನಿ. ಅವ್ರು ಹಿಂಗೆ ಸೀರಿಯಸ್, ಅವ್ರೇನು ಕ್ಲೋಸು ಇಲ್ಲ ಏನೂ ಇಲ್ಲ, ಮಾಮೂಲಿ ಬರಪ್ಪ ಒಬ್ಬ ಇಷ್ಟೇ ಹೇಳ್ತಾರೆ ಅಷ್ಟೇ. ನಾನು ಕಾನೂನು ನಂಬಿದ್ದೀನಿ, ನ್ಯಾಯಾಲಯ ನಂಬಿದ್ದೀನಿ ಅಷ್ಟೇ. ಪೊಲೀಸರು ಏನು ಮಾಡ್ಬೇಕು ಅದು ಮಾಡ್ತಾವ್ರೆ, ನನಗೆ ಗೊತ್ತಿಲ್ಲ ಅದು.
ಸೊ ನಿಮ್ಮ ಫಿಸಿಕಲ್ ಇಂಟಿಮೇಟ್ ಆದಮೇಲೆ ಸ್ಪರ್ಮ್ ಇರುತ್ತೆ, ಅದು ಟವಲ್ ಅಲ್ಲಿ ಇತ್ತು, ಆ ಸಾಕ್ಷಿ ಕೂಡ ಕೊಟ್ಟಿದ್ದೆ. ಕೇಳಿದೆ ನಾನು ತುಂಬ ಸಲ ಬೇಕಾ ಬೇಕಾ ಅಂತ ಕೇಳಿದ್ದಕ್ಕೆ ಹ್ಞೂ ತಂದ್ಕೊಡು ಅಂತ ಹೇಳಿದರು. ಅದಾದಮೇಲೆ ಅದನ್ನೇನು ತೆಗೆದುಕೊಳ್ಳಿಲ್ಲ ಅವರು ಅನ್ನೋಂಥದ್ದು ಹೇಳಿದ್ರು. ನಾನು ಮತ್ತೊಂದು ಪ್ರಶ್ನೆ ಕೇಳಿದೆ, ಯಾಕೆ ಅದನ್ನು ಹಾಗೆ ಇಟ್ಕೊಂಡಿದ್ರಿ, ಯಾಕೆ ವಾಶ್ ಮಾಡಲಿಲ್ಲ ಅನ್ನುವಂಥದ್ದು. ನಾನು ತುಂಬ ಬಟ್ಟೆಗಳನ್ನ ಹಾಗೆ ಇಟ್ಟಿದ್ದೆ ತುಂಬ ದಿನದಿಂದ, ಸೊ ಹಾಗಾಗಿ ಹಾಗೆ ಇತ್ತು ಅಂತ. ಸೊ ಇದ್ರ ಬಗ್ಗೆ ಏನಾದರೂ ಕ್ಲಾರಿಫೈ ಮಾಡ್ತೀರಾ?
ಗೊತ್ತಿಲ್ಲ ಮೇಡಮ್, ಯಾವ ಟವಲು ಏನು ಅಂತ ಗೊತ್ತಿಲ್ಲ. ನಾನು ಅಲೋ ಅಲೋಕ್ನ ಕೇಳಬೇಕು ಯಾವ ಟವಲ್ ಅಂತ. ನನಗೆ ನಂಗೆ ಗೊತ್ತಿಲ್ಲ ಮೇಡಮ್ ಏನು ಟವಲ್ ಅಂತ ಅಷ್ಟೇ. ಅದು ಕಾನೂನು ಕಾನೂನು ನೋಡ್ಕೊಳ್ಳುತ್ತೆ.
ಈಗ ಜೈಲಲ್ಲಿ ಹೇಗೋ ಇದ್ರಿ, ಕೆಲವೊಂದು ಸಲ ಎಷ್ಟೋ ಜನ ಅಪರಾಧ ಮಾಡಿರಲ್ಲ, ಅಂಥವ್ರು ಜೈಲಲ್ಲಿ ಆ ವಾಸ ಅನುಭವಿಸ್ತಾ ಇರ್ತಾರೆ, ಆ ನರಕ ಯಾತನೆಯಲ್ಲಿ ಇರ್ತಾರೆ. ಹೇಗೆ ಅನ್ನಿಸ್ತು ಆ ಜೈಲಲ್ಲಿ ಇದ್ದಂಥದ್ದು, ಹೇ ಆ ಅನುಭವ ಹೇಗಿತ್ತು?
ನನಗೆ ಫೀಲ್ ಆಗಿದ್ದು ಅನ್ನ ಅನ್ನ ತಿನ್ನಬೇಕಾದ್ರೆ ಸಾಂಬಾರು ಹಾಕಿದ್ರು ತಟ್ಟೆಲಿ. ಅಂದರೆ ನಾವೆಲ್ಲ ಮನೇಲಿ ಹೋಗಿ ಊಟ ಮಾಡ್ತೀವಿ, ಅಮ್ಮ ಊಟ ತಗೋ ಅಂತೀವಿ, ಅವ್ವ ಊಟ ತಗೋ ಅಂತೀವಿ. ಅಲ್ಲಿ ತಟ್ಟೆ ಹಿಡ್ಕೊಂಡು ನಿಂತ್ಕೋಬೇಕು, ಮೂಲೆಯಲ್ಲಿ ಕೂತ್ಕೋಬೇಕು. ಒಬ್ಬೊಬ್ರದ್ದು ಒಂದೊಂದು ಕೇಸು ಜೈಲಲ್ಲಿ. ಅನ್ನ ತಿಂತಾರವೆ ಅಂದೊಳಿಕೆ ಕಣ್ಣೀರು ಬರ್ತಾರವು, ತಿಂತಾರೆ ಸುಮ್ಮನೆ ಕಲಿಸ್ಕೊಂಡು. ಇದಾಗಬೇಕಿತ್ತು ಮಗನೇ ನಿಂಗೆ, ಹಿಂಗಾಗಬೇಕಿತ್ತು, ಬೇಕಿತ್ತ ಇದೆಲ್ಲ ನಿಂಗೆ ಅಂತ ನನಗೆ ನಾನೇ ಒಂದು ತುಂಬ ಒಂದು ದಿನ ಅಳ್ದಲ್ಲೇ ಇರಲ್ಲ ನಾನು. ಪೂರ್ತಿ ಜೈಲಲ್ಲಿ ಇಲ್ಲೂ ಅತ್ತಿದ್ದೀನಿ, ಅನ್ನಪೂರ್ಣೇಶ್ವರಿ ನಗರದಲ್ಲೂ, ಅಲ್ಲೂ ಕಣ್ಣೀರಲ್ಲಿ ಕೈ ತೊಳೆದಾಕಿದ್ದೀನಿ. ಬಟ್ ನಾನು ಮಾಡಿದ್ದಕ್ಕೆ ಪ್ರಾಯಶ್ಚಿತ್ತ ಪಡಲೇಬೇಕಿತ್ತು, ಆಗಿದೆ. ಅದು ಬಿಟ್ಟು ಆಚೆಗೆ ಬಂದು ಏನಪ್ಪ ಇಷ್ಟೊಂದು ಅಂದ್ರೆ ಅಲ್ಲಿ ನೋಡಿದರೆ ಆಡಿಯೋದು ಇಷ್ಟು ದೊಡ್ಡ ಮಟ್ಟ, ಅದು ಒಳಗಡೆ ಲಾಕ್ ಮಾಡಿ ಆಚೆಗೆ ಬಿಟ್ರಲ್ಲ, ಅದು ನನಗೆ ಬೇಜಾರು. ಆಚೆ ಇದ್ದರೆ ನಾನು ಸ್ಟೇಟ್ಮೆಂಟ್ ತಗೊಂಡಿದ್ರೆ ಸರೋಗಿರೋದೇನೋ ಗೊತ್ತಿಲ್ಲ. ಆದರೆ ಇವ್ರು ಮಾಡಿದ್ದು ನನಗೆ ಅನ್ಯಾಯ ಮಾಡಿದರೆ, ನನಗೆ ಮೋಸ ಮಾಡಿದರೆ ಏನೋ ಒಂದರಾಗಿರೋ ಹೋಗ್ತಿದ್ದೆ. ಇವ್ರು ಇದ್ರ ಮೇಲೆ ಇದು ಮಾಡೋದು ಒಂದು ಸಿನಿಮಾ ಮಾಡಿ ತೋರಿಸಿ, ಈ ಆಡಿಯೋ ರೆಕಾರ್ಡ್ಗಳನ್ನ ಮಾಡೋ ಬದಲು ಬಾ ನಾನು ಸಿನಿಮಾ ಮಾಡಿ ತೋರಿಸ್ತೀನಿ, ಬಾ ನಾನು ಒಂದು ಚಾನಲ್ ಮಾಡಿ ತೋರಿಸ್ತೀನಿ, ಬಾ ನಾನು ಕಲೆಯಲ್ಲಿ ತೋರಿಸ್ತೀನಿ ಅಂತ ಅಂದಿದ್ರೆ ನನಗೂ ಖುಷಿಯಾಗೋದು. ನನ್ನ ಜೊತೆ ಇರೋರಪ್ಪ ನನ್ನ ಜೊತೆನೂ ಒಂದು ಬರ್ತಾವ್ರೆ ಅಂತ. ಇವ್ರು ನಾನು ಆಡಿಯೋ ಬಿಡ್ತೀನಿ, ರೆಕಾರ್ಡ್ ಬಿಡ್ತೀನಿ, ಇದ್ರಲ್ಲಿ ಚಾಲೆಂಜ್ ಮಾಡ್ತಾರೆ ಅಂದರೆ ನಾನು ಆಡಿಯೋ ವೀಡಿಯೋ ರೆಕಾರ್ಡ್ ಮಾಡೋಕ್ಕೆ ನಂಗೆ ಚಾಲೆಂಜ್ ಮಾಡೋಕ್ಕಾಗಲ್ಲ ಮೇಡಮ್.
ಓಕೆ, ದುಡ್ಡಿಗೆ ಏನಾದರೂ ಡಿಮ್ಯಾಂಡ್ ಮಾಡಿದ್ರ ಇಷ್ಟೆಲ್ಲ ಮಾಡಿದ್ದಾದ್ಮೇಲೆ?
ಇಲ್ಲ ಮೇಡಮ್, ನನಗೆ ಅದು ಗೊತ್ತಿಲ್ಲ. ದುಡ್ಡಿನ ನನ್ನ ಹತ್ರ ಅಂತೂ ಕೇಳಿಲ್ಲ. ಅವ್ರ ಮೈಂಡಲ್ಲಿ ಏನಿದೆ ಅನ್ನೋದು ನನಗೆ ಅರ್ಥನೇ ಆಗ್ತಿಲ್ಲ ಮೇಡಮ್. ನಾನು ಇಷ್ಟು ದಿವಸ ಅವ್ರ ಜೊತೆ ಹೆಂಗಿದೆ ಅಂತ. ನಾನು ನಾನು ದೇಶನೂ ಸುತ್ತಿಲ್ಲ. ನಾನು ಊರ ಕಡೆ ಹಳ್ಳಿ ಕಡೆ ಅದೇ ಇದು ಊರ ಕಡೆ ಸುತ್ತಿರೋರು. ನಾವು ಯಾವುದೋ ಬಾಂಬೆ ಡೆಲ್ಲಿ ಈ ಥರ ಯಾವುದೋ ನಾವು ಸುತ್ಕೊಂಡು ಕಲ್ತ್ಕೊಂಡೆಲ್ಲ ಬಂದಿಲ್ಲ ನಾವೇನು. ಇಲ್ಲಿ ಏನಿದೆ ಪ್ರೆಸೆಂಟ್ ನಾವೇನು ಬೇಕಾದ್ ಮಾತಾಡ್ತೀವಿ, ಪಟ್ ಅಂತ ಸಿಗಾಕತ್ತೀವಿ. ನಮ್ಮ ಹಳ್ಳಿಯವ್ರದ್ದು ಅದೇ ಕೆಲಸ, ಪಟ್ ಅಂತ ಬಕ್ರಾ ಬಿಡ್ತೀವಿ, ಪಟ್ ಅಂತ ಸಿಗಾಕ್ಬಿಡ್ತೀವಿ, ಪಾರ್ಟಿ ಅಂತ ಕರ್ದಡಿಕೆ ಖುಷಿಯಾಗಿ ಕೂತ್ಕೊಬಿಡ್ತೀವಿ. ಎಲ್ಲೇನೋ ಒಂದು ಮಾತಾಡಿದಾಗ ಹಿಂಗೇನೋ ಒಂದಾಗಿ ಟೈಮ್ ನೋಡಿ ಹೊಡೆದಿದ್ದಾರೆ. ಬಟ್ ನನ್ನ ನಾನೇನೋ ಇದೆ ಅದು ಕಾನೂನು ನೋಡ್ಕೊಳ್ಳುತ್ತೆ. ನಾನು ಆಡಿಯೋದನ್ನ ಬಿಟ್ಟಿರೋದ್ರಿಂದ ಒಂದು ಸಿನಿಮಾದು ಒಂದು ನಿರ್ಮಾಪಕರ ಕಣ್ಣೀರು, ಡೈರೆಕ್ಟರ್ ಕಣ್ಣೀರು, ಹೀರೋಯಿನ್, ಇಡೀ ಸಿನಿಮಾ ಟೀಮ್ ಕಣ್ಣೀರಿದೆಯಲ್ಲ, ಆ ಶಾಪ ಅಂತೂ ಸುಮ್ಮನೆ ಬಿಡಲ್ಲ. ಸುಮ್ಮನೆ ಕೊಂದಿರೋದು ಯಾವುದೋ ಭಾಷೆ ಸಿನಿಮಾ ಅಲ್ಲ, ಒಂದು ಕನ್ನಡ ಸಿನಿಮಾ. ಇವತ್ತು ಕನ್ನಡ ಸಿನಿಮಾ ಅಷ್ಟಾದರೂ ಕೂಡ ಮೂರನೇ ವಾರ ದಾಟಿ ನಾಲ್ಕನೇ ವಾರಕ್ಕೆ ಹೋಗಿದೆ. ಮತ್ತೇನಾದರೂ ರೀ ರಿಲೀಸ್ ಮಾಡಬೇಕು ಅನ್ನೋದು ತುಂಬ ಆಸೆ ಇದೆ. ಯಾಕೆಂದ್ರೆ ನಾನು ಕಟೌಟ್ ನೋಡಿಲ್ಲ, ಕಟೌಟ್ ಹಾಕಿದ್ದು ನೋಡಲಿಲ್ಲ, ಬಿಚ್ಚಿದ್ದು ನೋಡಲಿಲ್ಲ, ಸಿನಿಮಾ ನೋಡೋಕ್ಕೂ ಆಗಲಿಲ್ಲ. ಸಿನಿಮಾ ನೋಡೋಣ ಅಂತ ಜೈಲಿಂದ ಬರ್ತೀನಿ, ಸೀದಾ ಮತ್ತೆ ಒಳಗಡೆ ಹೋಗ್ತೀನಿ. ನೋಡೋಣ, ಆ ಋಣ ಯಾವಾಗಿದೆ ಗೊತ್ತಿಲ್ಲ. ವೇಟಿಂಗ್, ನಮ್ಮ ಶಿವಣ್ಣವರಿಗೆ ಕಾಯ್ತಾ ಇದ್ದೀನಿ ಅವ್ರದ್ದೇ.
ಈಗ ಹೊರಗಡೆ ಬಂದಾದ್ಮೇಲೆ ಟೀಮ್ ಜೊತೆಗೆ ಏನಾದರೂ ಮಾತಾಡಿದ್ರ, ಡೈರೆಕ್ಟರ್ ಜೊತೆ ಏನಾದರೂ ಹೇಳಿದ್ರ ಅವರು?
ಮೇಡಮ್, ಈ ಟೈಮಲ್ಲಿ ಯಾರನ್ನ ಮಾತಾಡ್ಸೋಕೆ ಹೋದ್ರೂ ಬೇಜಾರಾಗುತ್ತೆ. ಡೈರೆಕ್ಟರ್ ಸರ್ನ ಒಂಚೂರು ಮಾತಾಡಿಸ್ದೆ. ಈಗ ಬಂಡವಾಳ ಹಾಕ್ತಾರಿಗೆ ಅವ್ರಿಗೆ ತುಂಬ ಬೇಜಾರಿರುತ್ತೆ, ಇಂಥವ್ನಿಗೆ ನಾನು ಹೀರೋ ಮಾಡಿದ್ನ ಅನ್ನೋದು ಬೇಜಾರಿರುತ್ತೆ. ಹೀರೋಯಿನ್ ಮಾತಾಡ್ಸೋಕ್ಕೆ ಇಂಥವ್ನ ಜೊತೆ ಫಸ್ಟ್ ಟೈಮ್ ಮಾಡಿದ್ನಲ್ಲ ಅನ್ನೋದು ಅವರಿಗೂ ಬೇಜಾರಿರುತ್ತೆ. ಪಾಪ ಎಲ್ಲರೂ ನನ್ನಿಂದ ತುಂಬ ಕಷ್ಟಪಟ್ಟಿದ್ದಾರೆ. ಈಗ ಹಿಂಗೆ ಮಾಡಿ ಒಳಗಡೆ ನಾನೇನೋ ಇದ್ದೆ, ಬಟ್ ಇವರು ಹೊರಗಡೆ ಒಂದೊಂದು ಆಡಿಯೋ ಬಂದಾಗೆಲ್ಲ ಎಷ್ಟು ಕಷ್ಟಪಟ್ಟಾರೆ ಅದು ನನಗೆ ಗೊತ್ತು. ಇದೆಲ್ಲರದು ಮೂರು ಜನದ ಆಶೀರ್ವಾದ ಪೂರ್ತಿ ಕ್ಲಿಯರ್ ಆದಮೇಲೆ ಅವ್ರನ್ನ ಮಾತಾಡಿಸಿ ಮತ್ತೆ ಏನು ಕಟೌಟ್ ಎಲ್ಲಿ ಏನಾಯಿತು ಏನು ಕತೆ ಮತ್ತೇನಾರು ಒಂದು ಪ್ರಯತ್ನ ಪಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರು ಆಶೀರ್ವಾದ ಮಾಡಿದರೆ, ಇಲ್ಲ ಅಂದರೆ ಏನೂ ಮಾಡೋಂಗಿಲ್ಲ. ಬಟ್ ಮಾಡ್ತಾರೆ ಅನ್ನೋದು ತುಂಬ ನಂಬಿಕೆಯಿಂದ ಒದ್ದಾಡ್ತಾಯಿದ್ದೀನಿ.
ಈಗ ನೂರಕ್ಕೂ ಹೆಚ್ಚು ಕೇಸ್ ನಿಮ್ಮ ಮೇಲೆ ದಾಖಲೆ ಆಗಿತ್ತು, ಎಲ್ಲ ಹೇಗೆ ಸಾಲ್ವ್ ಮಾಡ್ಕೊಂಡ್ರಿ ಅಂತ?
ಅದು ಎನ್ ಆರ್ ರಮೇಶಣ್ಣವ್ರ ಹತ್ರ ಮೀಟ್ ಮಾಡಿದೆ. ಅಣ್ಣ ಹಿಂಗೆ ಹಿಂಗೆ ಆಯಿತು ಅಂತ ತೋರಿಸ್ದೆ, ಅವ್ರು ಮೆಸೇಜ್ ಮಾಡ್ಕೊಂಡಿರೋದು ಪ್ರತಿಯೊಂದು ಏನಿದೆ ಕೆಲವು ಸಾಕ್ಷಿಗಳನ್ನ ತೋರಿಸ್ದೆ. ನಾನು ಆಚೆ ಎಲ್ಲೂ ಬಿಡಲಿಲ್ಲ. ಕಾರಣ ಅವ್ರು ಮಾಡ್ಯವ್ರಂತ ನಾನು ಮಾಡಿಬಿಟ್ರೆ ನಂದು ಅದು ಸರಿಯೋಗಲ್ಲ. ಯಾಕೆಂದ್ರೆ ಅವ್ರು ಮಾಡಿದ್ರಂತ ನಾನು ಮಾಡಿದಾಗ ಅವ್ರು ಮತ್ತೆ ಟ್ರಿಗರ್ ಆಗ್ತಾರೆ. ಅವ್ರದ್ದು ಯಾಕೆಂದ್ರೆ ಬೆಳಗಿನ ಸಾಯಂಕಾಲ ತನಕ ಬೇಕಾದ್ರೆ ಏನು ಇದೇ ಕೆಲಸ ಕೊಟ್ಟರು ಮಾಡ್ಕೊಂಡೇ ಇರ್ತಾರೆ. ಬಟ್ ನನಗೆ ಹಂಗಿಲ್ಲ, ಊರಲ್ಲಿ ಕೆಲಸಗಳಿದ್ದಾವೆ, ನಮ್ಮ ಅಜ್ಜಿಗೆ ಆಪ್ರೇಷನ್ ಮಾಡಿಸ್ಬೇಕು, ಏನೇನೋ ಸಿಕ್ಕಾಪಟ್ಟೆ ಕೆಲಸಗಳಿದ್ದಾವೆ. ಆ ಕೆಲಸದ ಮಧ್ಯೆ ನಾನು ಮತ್ತೆ ಮತ್ತೆ ಟ್ರಿಗರ್ ಮಾಡ್ಸೋಕ್ಕಾಗಲ್ಲ. ಹಾಗಾಗಿ ರಮೇಶ್ ಅಣ್ಣವ್ರಿಗೆ ಹಿಂಗೆ ಹಿಂಗೆಲ್ಲ ಹೇಳಿದೆ, ಅಣ್ಣ ಬಡ ಕಲಾವಿದ, ನಾನು ಕಲೆ ನಂಬಿ ಬಂದಿದ್ದೀನಿ, ನಿಮ್ಮ ಒಂದು ಕೇಸ್ಗಳನ್ನ ಹಿಂಗೆ ಮಾಡಿ ಕ್ಷಮೆ ಕೇಳ್ತೀನಿ ಪ್ಲೀಸ್ ಅಣ್ಣ ಅಂತ ಅಂದಾಗ ಅವರೆಲ್ಲ ನೋಡಿದಾಗ ಕ್ಷಮೆಗಿಂತ ದೊಡ್ಡದು ಇನ್ನೇನಿಲ್ಲ, ಆಯಿತು ನೀನು ಒಬ್ಬ ಕನ್ನಡದ ಹುಡುಗ, ಒಬ್ಬ ರೈತರ ಹುಡುಗ, ತಪ್ಪಾಗಿದೆ, ಇನ್ನು ಮುಂದೆ ಹಿಂಗೆ ಮಾಡಬೇಡ ಅಂತ ಬುದ್ಧಿ ಹೇಳಿ ಕೇಸ್ ವಾಪಸ್ ತಗೊಂಡ್ರು.
ಮತ್ತೊಂದು ತಲೆನೋವು ಏನಾಗಿತ್ತು ಅಂದರೆ ನಿಮಗೆ ಸಿನಿಮಾ ಇಂಡಸ್ಟ್ರಿಯಿಂದ ಬ್ಯಾನ್ ಮಾಡ್ತಾರೆ ಅನ್ನುವಂಥದ್ದು. ಈ ವಿಚಾರವಾಗಿ ಒಂದಷ್ಟು ಸ್ಪಷ್ಟನೆ ಕೂಡ ಸಿಕ್ತು. ನಿರ್ಮಾಪಕರ ಸಂಘದ ಅಧ್ಯಕ್ಷರು ಉಮೇಶ್ ಬಣಕರ್ ಅವ್ರನ್ನ ಮೀಟ್ ಆದ್ರಿ, ಒಂದು ಪತ್ರ, ಮನವಿ ಪತ್ರವನ್ನ ಕೊಟ್ರಿ. ಸೊ ಏನ್ ಅದ್ರ ಕತೆ ಏನಾಯ್ತು? ಇಂಡಸ್ಟ್ರಿಯಿಂದ ಬ್ಯಾನ್ ಅನ್ನುವಂಥದ್ದು ಪ್ರಶ್ನೆಗೆ ಉತ್ತರ ಏನು?
ಇಲ್ಲ, ಅವ್ರ ಹತ್ರ ಕೇಳಿದೆ, ಅವ್ರು ಒಂದೇ ಮಾತು ಹೇಳಿದ್ದು, ಎಲ್ಲರ ಬದುಕಲ್ಲೂ ಆಗ್ತವೆ ತಪ್ಪು, ಆಗಲ್ಲ ಅಂತ ಹೇಳ್ತಿಲ್ಲ. ಇನ್ನು ಮುಂದಕ್ಕೆ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು, ಇದು ಮತ್ತೆ ರಿಪೀಟ್ ಆದರೆ ನಾವೆಲ್ಲ ಯಾರೂ ಕ್ಷಮಿಸಲ್ಲ, ದೊಡ್ಡವ್ರು ಯಾರೂ ಇದನ್ನು ತಲೆಗೆ ಹಾಕೊಂಡಿಲ್ಲ, ತಲೆಗೆ ಹಾಕೊಂಡಿದ್ರೆ ನೀನು ಇಲ್ಲಿ ಇರ್ತಿರ್ಲಿಲ್ಲ. ಬಟ್ ಏನೋ ಕುಡ್ದು ಮಾತಾಡಿರೋದ್ರಿಂದ ಏನೋ ಒಂದು ಕ್ಷಮಿಸಿರ್ಬೋದೇನೋ ಗೊತ್ತಿಲ್ಲ. ಬಟ್ ನಾವು ಬ್ಯಾನ್ ಅಂತ ನಾವು ಮಾಡೋಕ್ಕಾಗಲ್ಲ, ಅದು ನಾವು ಜಡ್ಜು ಅಲ್ಲ, ನಾವು ಮಾಡೋಕ್ಕಿದು ಅಲ್ಲ. ಬಟ್ ಆಗೋದಾಗೋಗಿದೆ, ಮುಂದಕ್ಕೆ ಇದು ಮಾಡಬೇಡ, ಯಾಕೆಂದ್ರೆ ಅವರು ನಮ್ಮ ಸಿನಿಮಾ ರಂಗ ಕಟ್ತವ್ರು ದೊಡ್ಡವರು ಅವರೆಲ್ಲ, ಅವ್ರ ಬಗ್ಗೆ ನೀನು ಮಾತಾಡ್ಬಾರ್ದಿತ್ತು. ಮುಂದಕ್ಕೆ ಸಂಘ ಸವಾಸಗಳನ್ನ ನೋಡ್ಕೊಂಡು ಮಾಡು, ಹುಷಾರಾಗಿರು, ನಾಲ್ಗೆ ಹುಷಾರಾಗಿ ಇಟ್ಕೋ, ಒಳ್ಳೆಯವ್ರ ಸವಾಸ ಮಾಡು ಅಂತ ಒಂದಿಷ್ಟು ಬುದ್ಧಿ ಹೇಳಿದರು. ಬ್ಯಾನ್ ಇಲ್ಲ ಅಂತ ಅಂದಾಗ ನನಗೆ ಒಂದು ಖುಷಿಯಾಗಿದ್ದ ಅಲ್ಲೇ. ಅವರಿಂದ ಅವ ರಮೇಶ್ ಅಣ್ಣವರಾದಮೇಲೆ ಉಮೇಶ್ ಬಣಕಾರ್ ಸರ್ ಹತ್ರನೇ ಹೋಗಿದ್ದು. ಒಂದೇನೋ ಒಂದು ಪ ಅವಾಗಿಂದ ಸ್ವಲ್ಪ ಪಾಸಿಟಿವ್ ವೈಬ್ ಬಂತು.
ಇನ್ನು ಇತ್ತೀಚೆಗಷ್ಟೇ ಅನಾಥ ಶವ ಅಂತ್ಯ ಸಂಸ್ಕಾರ ಕೂಡ ಮಾಡ್ತೀರಾ.
ಹೌದು.
ಸೊ ಅದೊಂದು ರೀತಿ ಒಳ್ಳೆಯ ಗುಣ ಅಂತ ಹೇಳ್ಬೋದು. ಏನಾದರೂ ಪಶ್ಚಾತ್ತಾಪ ಆಗಿ ಇನ್ನು ಮುಂದೆ ನಾನು ಬದಲಾಗಬೇಕು ಅನ್ನುವಂಥದ್ದು ಇಟ್ಕೊಂಡು ಏನಾದರೂ ಮಾಡಿದ್ರ, ಅಥವಾ ನಾರ್ಮಲ್ ಮನು ಆಗಿದ್ರು ಆ ಕೆಲಸ ಮಾಡ್ತಿದ್ರ?
ಇಲ್ಲ ಮೇಡಮ್, ಬದಲ ಅಂದರೆ ಮಾಡಿದ್ದೀನಿ, ನಾರ್ಮಲಾಗಿ ಮಾಡಿದ್ದೀನಿ. ಕೆಲವೆಲ್ಲ ಬೆಳಕಿಗೆ ಬಂದಿಲ್ಲ. ಈಗ ಏನು ಮಾಡಿದ್ರು ಏನಾಗುತ್ತೆ, ಸಿಂಪತಿ ಮಾಡ್ತಾವನೆ ಅಂತ ಅನಿಸ್ಬೋದು. ಬಟ್ ನಾನು ಮಾಡಿದ್ದೀನಿ ಕೆಲವನ್ನ, ಕೆಲವು ತೋರಿಸ್ಕೊಂಡಿಲ್ಲ, ಕೆಲವು ತೋರಿಸ್ಕೊಂಡಿದ್ದೀನಿ. ಇದು ಯಾರು ಜಯರಾಜ್ ನಾಯ್ಡು ಅಣ್ಣ ಹೋಗ್ತಿದ್ರು, ಹೋಗೋ ಟೈಮಲ್ಲಿ ಹಿಂದೆ ಕಾರಲ್ಲಿ ಹೋಗ್ತಿದ್ನಲ್ಲ, ಅದು ನೋಡಿದೆ. ನೋಡಿದಾಗ ಅಣ್ಣ ನಾನು ಒಂಚೂರು ಮಾಡ್ಬೋದಾ, ತುಂಬ ಬೇಜಾರಲ್ಲಿದ್ದೀನಿ, ಇದರಿಂದ ನನಗೇನೋ ಒಂದು ಪಾಸಿಟಿವ್ ವೈಬ್ ಬರ್ಬೋದು ಅಂದಾಗ ಮಾಡಪ್ಪ ಅಂದರು. ಮಾಡಿದೆ, ಬಂದೆ.
ಈಗ ಆಡಿಯೋ ರಿಲೀಸ್ ಆದಮೇಲೆ ನೀವು ನೀವು ಕೂಡ ಹೊರಗೆ ಬಂದ್ರಿ, ಬೆದರಿಕೆ ಕರೆಗಳು ಅನ್ನುವಂಥದ್ದು ಏನಾದರೂ ಬಂತಾ ಅಥವಾ ಪಾಸಿಟಿವ್ ಆಗೇ ಇತ್ತಾ ರೆಸ್ಪಾನ್ಸ್?
ಮೇಡಮ್, ಒಬ್ಬರು ಫೋನ್ ಮಾಡಿ ನನಗೆ ಬೆದರಿಕೆ ಹಾಕಿಲ್ಲ ಮೇಡಮ್, ಒಬ್ಬರೂ ಹಾಕಿಲ್ಲ. ಎಲ್ಲರೂ ಧೈರ್ಯ ಕೊಟ್ಟವ್ರೆ. ಆಯಿತು, ನೀನೇನು ಸೆಲ್ಫಿ ವಿಡಿಯೋ ಮಾಡಿ ಹಾಕಿಲ್ವಲ್ಲಪ್ಪ, ಇಲ್ಲ ನೀನೇನೋ ನಾರ್ಮಲಾಗಿ ಮಾತಾಡ್ಬೇಕಾದ್ರೆ ಏನು ಮಾತಾಡಿಲ್ವಲ್ಲ, ಕುಡ್ದಾಗ ಯಾರು ಬೇಕಾದ್ರೂ ಟ್ರಿಗರ್ ಮಾಡಿಸ್ಬೋದು, ಅಯ್ಯ ಮಾತಾಡೋ, ನೀನು ತಾಕತ್ತಿದ್ರೆ ಮಾತಾಡೋ ನೋಡೋಣ ಅಂತ ಅಂದರೆ ಮಾತಾಡೇ ಮಾತಾಡ್ತಾರೆ ಯಾರಾದರೂ ಅಷ್ಟೇ. ಬಟ್ ಆಗಿದೆ ತಪ್ಪು, ಮುಂದಕ್ಕೆ ಮಾಡಬೇಡ, ಒಳ್ಳೆಯವ್ರ ಸವಾಸ ಮಾಡು. ಕಾರಣ ಇಲ್ಲಿ ಸಿನಿಮಾ ಇರೋದ್ರಿಂದ ಎಲ್ಲರೂ ಒಂದು ಇದಾಗಿದ್ದಾರೆ, ಇಲ್ಲಾಂದರೆ ಸ್ವಲ್ಪ ಪ್ರಾಬ್ಲಮ್ ಆಗೋದೇನೋ ಗೊತ್ತಿಲ್ಲ. ಸಿನಿಮಾ ಟೈಮಲ್ಲಿ ಹಿಂಗೆ ಮಾಡಿಬಿಟ್ರಲ್ಲ, ಸಿನಿಮಾ ಟೈಮಲ್ಲಿ ಹಿಂಗೆ ಮಾಡಿಬಿಟ್ರಲ್ಲ ಅನ್ನೋದೊಂದು ಎಲ್ಲರಿಗೂ ಇದೆ. ಬಟ್ ಮೂರು ಜನ ಒಂದು ಎಲ್ಲರೂ ಹೇಳಿದ್ರಂತೆ ಫೋನ್ ಮಾಡಿ, ನೋಡ್ರಿ ಅವ್ನಿಗೆ ಹೆಂಡ್ತಿ ಮಕ್ಕಳೆಲ್ಲ ಇದ್ದಾರೆ, ಫ್ಯಾಮಿಲಿ ಇದೆ, ಅವನು ಒಬ್ಬ ಜರ್ನಿ ಮಾಡ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾನೆ, ಈ ಟೈಮಲ್ಲಿ ಇಲ್ಲ ಆಗಬಾರ್ದಿತ್ತು, ಬಟ್ ಯಾರೋ ಅವನಿಗೆ ಫೋನ್ ಮಾಡಿ ತೊಂದರೆ ಕೊಡಬೇಡಿ ಅಂತ ಎಲ್ಲರೂ ಕೂಡ ಜೊತೆಲಿದ್ದವ್ರಿಗೆ, ಅಧ್ಯಕ್ಷರಿಗೆ, ಎಲ್ಲ ಫ್ಯಾನ್ಸ್ಗಳಿಗೂ ಕೂಡ ಕೆಲವರಿಗೆಲ್ಲ ಮೇಯ್ನ್ ಮೇನ್ ಇರೋರಿಗೆಲ್ಲ ಹೇಳಿದ್ದಾರೆ ದೊಡ್ಡವರು, ಅವ್ನಿಗೆ ಯಾರೂ ಟಾರ್ಚರ್ ಕೊಡಬೇಡಿ, ಹೆದರಿಕೆ ಬೆದರಿಸ್ಬೇಡಿ, ಏನು ಮಾಡಬೇಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಯಾವುದೂ ನನಗೆ ಕರೆ ಬಂದಿಲ್ಲ. ಬಂದಿರೋವೆಲ್ಲ ಒಳ್ಳೆ ಬುದ್ಧಿ ಕಲಿ, ಈ ಥರ ಬುದ್ಧಿ ಕಲಿ ಅಂತ ಹೇಳಿರೋದು. ಆಮೇಲೆ ಜಗ್ಗೇಶ್ ಸರ್ ಕೈಲೂ ಅವ್ರ ಕೈಲೂ ಮಾತಾಡಿದೆ. ಅಣ್ಣ ಮಾತಾಡ್ಬಿಟ್ಟು ಯಾಕೋ ಏನಾಗಿದೆ ನಿನಗೆ, ಹೋಗಿ ನನ್ನ ಏನು ಅನ್ಕೊಂಡಿದ್ಯಾ ಅಂತ ಬೈದರು. ಅವ್ರು ಖುಷಿ ಆಯ್ತು ನನಗೆ, ಯಾಕೆಂದರೆ ನನಗೆ ಇಂಡಸ್ಟ್ರಿಲಿ ಒಂದು ತಂದೆ ಸ್ಥಾನವಾಗಿ ನಾನು ಅವ್ರನ್ನ ಇದು ಮಾಡ್ತೀನಿ. ಅವ್ರು ಫೋನ್ ಮಾಡಿ ಇನ್ಮೇಲೆಲ್ಲ ಹುಷಾರಾಗಿರು, ಯಾಕೆ ಬೇಕಿತ್ತು ನಿಂಗೆ ಇವೆಲ್ಲ, ಅದು ನೀನು ಹೋಗಿ ನಾ ಶಿವಣ್ಣವ್ರ ಬಗ್ಗೆ ಎಲ್ಲ ಮಾತಾಡಿದರು. ಆಯಿತು, ಇನ್ಮೇಲೆ ಹುಷಾರಾಗಿರು, ಫಸ್ಟ್ ಅವ್ರ ಕ್ಷಮೆ ಕೇಳು ಅಂತಂದರು. ಅಣ್ಣ ನೀವು ಕ್ಷಮಿಸಿ ಮೊದಲು ನನಗೆ ಅಂತಂದೆ. ಆಯ್ತು, ನನ್ನ ಕಡೆದೇನಿಲ್ಲ, ಅವ್ರನ್ನ ಕೇಳು ಅಂತಂದರು. ಆಮೇಲೆ ದೊಡ್ಡಣ್ಣ ಸರ್ಕಾರಲ್ಲಿ ಮಾತಾಡಿಸ್ದೆ. ದೊಡ್ಡಣ್ಣವರು ಒಂದು ಪಾಸಿಟಿವ್ ಆಗಿ ಹೇಳಿದರು, ರೆಕಾರ್ಡ್ ಮಾಡೋದೇ ದೊಡ್ಡ ತಪ್ಪು, ನಾಲ್ಕು ಗೋಡೆ ಮಧ್ಯ ಯಾರು ಬೇಕಾದ್ರೂ ಮಾತಾಡ್ಬೋದು, ಅದು ರೆಕಾರ್ಡ್ ಮಾಡೋದು ದೊಡ್ಡ ತಪ್ಪು, ಬಟ್ ಇನ್ಮೇಲೆ ಹುಷಾರಾಗಿರು, ಅದೇನಿದೆ ಕಾನೂನು ಆ ರೀತಿ ಮಾಡ್ಕೊಂಡು ಹೋಗು ಅಂತ ಅಂದರು. ಸರಿ ಅಣ್ಣ, thank you ಅಣ್ಣ ಅಂತ.
ಸಿನಿಮಾ ಇಂಡಸ್ಟ್ರಿಗೆ ಯಾರೇ ಬಂದ್ರೂ, ಅದರಲ್ಲೂ ಹೊಸಬ್ರು ಬಂದರೆ ಶಿವಣ್ಣ ಮನೆ ಬಾಗಿಲು ಯಾವಾಗಲೂ ಸುಸ್ವಾಗತ ಸ್ವಾಗತಿಸುತ್ತೆ. ಅಂಥದ್ರಲ್ಲಿ ನೀವು ರಾತ್ರಿ ಇಡೀ ಅವ್ರ ಮನೆ ಮುಂದೆ ಕಾದ್ರಿ, ಆದರೂ ಯಾಕೆ ಒಂದು ರೆಸ್ಪಾನ್ಸ್ ಸಿಗಲಿಲ್ಲ, ಅವ್ರ ಕಡೆಯಿಂದ ಒಂದು ರಿಯಾಕ್ಷನ್ ಸಿಗಲಿಲ್ಲ?
ಇಲ್ಲ, ಮೂರು ದಿವಸ ನಾನು ಹೋಗಿದ್ದು, ಮೂರು ದಿನನೂ ಕೂಡ ಅಲ್ಲೇ ಕಾರ ಕಂಡೆ ಮಲಗಿದ್ದೆ, ಬರ್ತಾರೆ ಬರ್ತಾರೆ ಅಂತ. ನನಗೇನಂದರೆ ನನ್ನ ಮ್ಯಾಟ್ರೆಲ್ಲ ಹೊರಗಡೆ ಆಗಿತ್ತಲ್ಲ, ಗೊತ್ತಾಗಿತ್ತಲ್ಲ, ಏನೋ ಒಳಗಡೆ ಇದ್ದು ಕೆಲವರೆಲ್ಲ ಇಲ್ಲ ಅಂತ ಅನ್ಬೋದೇನೋ ಅಂದ್ಕೊಂಡು ನಾನೇ ಅಲ್ಲೇ ಕಾದೆ. ಕೆಲವು ಅಮೇರಿಕಕ್ಕೆ ಹೋಗಿದ್ದಾರೆ, ಬಂದಿಲ್ಲ ಅಂತಂದರು. ಬೆಳಗ್ಗೆಗೆ ಬರ್ಬೋದೇನೋ ಅಂತ ನಾನು ಯಾರನ್ನೋ ತಿಳ್ಕೊತಾ ಇದ್ದೆ. ಮತ್ತೆ ಬೆಳಗ್ಗೆಗೆ ಹೋದೆ, ಇರಲಿಲ್ಲ, ಮೂರು ದಿವಸನೂ ಇರಲಿಲ್ಲ. ಆಮೇಲೆ ಓ ಇಲ್ವಲ್ಲ ಅಂದ್ಬಿಟ್ಟು ಮತ್ತೆ ಬಂದೆ. ಅದನ್ನು ವೀಡಿಯೋ ಕೂಡ ನಾನು ಕೊಟ್ಟಿದ್ದೆ.
ಈಗ ನಾಳೆ ಅವರ ಹುಟ್ಟುಹಬ್ಬ, ಏನಾದರೂ ಭೇಟಿ ಮಾಡುವಂಥ ಒಂದು ಸಾಧ್ಯತೆ ಇದೆಯಾ ಅಂತ?
ಮೇಡಮ್, ಈಗ ಭೇಟಿ ಮಾಡಿದರೆ ಅದು ಹುಟ್ಟುಹಬ್ಬದ ದಿವಸ ನಾನು ಮಾಡಿರೋದು ಅದು ದೊಡ್ಡ ತಪ್ಪು. ಈ ಟೈಮಲ್ಲಿ ನಾನು ಹುಟ್ಟುಹಬ್ಬಕ್ಕೆ ಹೋದರೆ ಅದು ಬೇಜಾರಾಗ್ಬೋದು ಏನೋ ಗೊತ್ತಿಲ್ಲ ನನಗೆ. ಬಟ್ ದೊಡ್ಡ ಮನೆ ದೊಡ್ಡ ಮನೆಯೇ, ಕ್ಷಮಿಸ್ತಾರೆ ಅನ್ನೋದು ತುಂಬ ನಂಬಿಕೆ ಇದೆ. ಕ್ಷಮಿಸ್ಬಿಟ್ರೆ ನಾನು ದೇವ್ರುಗಳೆಲ್ಲ ಹರಕೆ ಕಟ್ಕೊಂಬಿಟ್ಟಿದ್ದೀನಿ, ಅವ್ರು ಕ್ಷಮಿಸ್ಬಿಟ್ರೆ ನಿಜವಾಗ್ಲೂ ನೀವೇ ನೋಡಿ ಬದುಕು ಬೇರೆ ಲೆವೆಲಿಗೆ ಒಂದು ಚೇಂಜ್ ಆಗ್ತೀನಿ. ನಿಜವಾಗ್ಲೂ ಒಂದು ಮಡೆನೂರು ಮನುನ ಏನು ನೋಡಿದಿರಿ, ನೆಕ್ಸ್ಟ್ ಒಂದು ಬದಲಾವಣೆಗೆ ತುಂಬ ಕಾರಣಕರ್ತರಾಗ್ತಾರೆ ಮೂರು ಜನ ನಮಗೆ ಗುರುಗಳಿದ್ಮೇಲೆ ಏನೇ ಮಾಡಿದರೂ ಮೂರು ಜನ ಗುರುಗಳನ್ನ ಇಟ್ಕೊಂಡೆ ನಾನು ಮಾಡಬೇಕಿನ್ನ.
ಇಷ್ಟೆಲ್ಲದರ ನಡುವೆ ಒಂದು ಪಾಸಿಟಿವ್ ಅನ್ನುವಂಥದ್ದು ಒಂದು ಸುದ್ದಿ ಬಂತು. madenur manu ಅವರು ಬಿಗ್ ಬಾಸ್ ಹನ್ನೆರಡಕ್ಕೆ ಹೋಗ್ತಾರೆ, ಸ್ಪರ್ಧಿಯಾಗಿ ಹೋಗ್ತಾರೆ ಅನ್ನುವಂಥದ್ದು ಎಲ್ಲೋ ಎಷ್ಟೋ ಜನಕ್ಕೆ ಒಂದು ವೇದಿಕೆ, ಒಳ್ಳೆ ವೇದಿಕೆ ಆಗಿದೆ. ಡ್ರೋನ್ ಪ್ರತಾಪ್ ಅವರು ಇರ್ಬೋದು, ಒಂದು ನೆಗೆಟಿವ್ ಇತ್ತು ಅವ್ರ ಮೇಲೆ, ಚೈತ್ರ ಕುಂದಾಪುರ ಇರ್ಬೋದು, ನೆಗೆಟಿವ್ ಇತ್ತು. ಹೊರಗಡೆ ಬಂದಾದ್ಮೇಲೆ ಅವರ ವ್ಯಕ್ತಿತ್ವ ಇಷ್ಟು ಒಳ್ಳೇದಾ, ನಮಗೆ ಗೊತ್ತಿರಲಿಲ್ಲ, ಈ ಮುಖನೂ ಅವ್ರಿಗಿತ್ತ ಅನ್ನುವಂಥದ್ದು. ಸೊ madenur manu ಅವ್ರಿಗೆ ಆಫರ್ ಬಂದಿದೆ, ಅಕಸ್ಮಾತ್ ಬಂದರೂ ಹೋಗ್ತೀರಾ?
ಮೇಡಮ್, ಆಫರ್ ಏನು ಬಂದಿಲ್ಲ, ಫೋನ್ ಏನೂ ಬಂದಿಲ್ಲ. ಬಟ್ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಫೋಟೋ ಹಾಕ್ತಿದ್ದಾರೆ. ಬಟ್ ಕೆಲವು ಕಡೆ ನೋಡಿದೆ, ಕೆಲವರೆಲ್ಲ ಲಿಂಕ್ ಕಳಿಸ್ತಿದ್ದಾರೆ. ಬಟ್ ಏನೂ ಆಫರ್ ಬಂದಿಲ್ಲ. ಬಂದಾಗ ನೋಡ್ಬೇಕು ಮೇಡಮ್, ಹೆಂಗೆ ಏನು ಕತೆ ಅಂತ ನೋಡ್ಬೇಕು.
ಆದರೆ ಎಷ್ಟು ಓಪನ್ ಇದ್ದೀರಾ ಬಿಗ್ ಬಾಸ್ಗೆ ಹೋಗೋಕ್ಕೆ ಅಂತ?
ಅದು ಗೊತ್ತಿಲ್ಲ ಮೇಡಮ್, ಫೋನ್ ಬಂದಮೇಲೆ ಅದು ನಿರ್ಧಾರ, ಮುಂಚೆನೇ ಎಲ್ಲ ಯಾಕೆ ಸುಮ್ಮನೆ ಅಂತ ಮಾತಾಡೋದು.
ಅಂದರೆ ಸದ್ಯಕ್ಕೆ ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋತಾ ಇಲ್ವಾ ನೀವು?
ಎಕ್ಸ್ಪೆಕ್ಟೇಷನ್ ಏನಿಲ್ಲ, ಫೋನ್ ಬಂದಾಗ ಮಾತಾಡ್ತೀನಿ. ಇನ್ನೂ ಫೋನೇ ಬಂದಿಲ್ಲ ಅಂದಾಗ ನಾವೇನು ಮಾತಾಡೋದು ಸುಮ್ಮನೆ ಅಷ್ಟಲ್ಲ.
ಅಕಸ್ಮಾತ್ ಏನಾದರೂ ಬಂದರೆ ನಿಮ್ಮ ಒಂದು ವೇದಿಕೆ ಆಗಬಹುದಾ ಅಂತ, ನಿಮ್ಮ ನಿಮ್ಮ ಪ್ರಕಾರ ಒಂದು ವೇದಿಕೆ ಆಗ್ಬೋದಾ ನಿಮ್ಮ?
ವೇದಿಕೆ ಆಗ್ಬೋದು, ಬಟ್ ಅಕಸ್ಮಾತ್ ಬರಲಿ ಫೋನು, ಬಂದಮೇಲೆ ನಾನು ಒಂದು ನೋಡೋಣ ಅಂತ.
ಓಕೆ, ಧನ್ಯವಾದಗಳು. ಆದಷ್ಟು ಬೇಗ ಏನೇನು ಸಮಸ್ಯೆ ಇದೆ ಎಲ್ಲವನ್ನು ಸಾಲ್ವ್ ಮಾಡ್ಕೊಳ್ಳಿ, ಆದಷ್ಟು ಪೇಷನ್ಸ್, ಸೈಲೆನ್ಸಿಂದ ಇರಿ.
Thank you madam, thank you.
So ಇದಿಷ್ಟು ನಟ madenur manu ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆಗೆ ಕೀರ್ತಿ ಪಾಟೀಲ್, ಗ್ಯಾರಂಟಿ ನ್ಯೂಸ್, ಬೆಂಗಳೂರು.